ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ಆ, ಒಂದ್ರ ಬಗ್ಗೆ ಮಾತಾಡಲೇಬೇಕಾಗಿದೆ, ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಯಾವ ಥರ ಅಂದರೆ, ಒಂದಷ್ಟು ಜನ ಹೇಗಪ್ಪ ಅಂದರೆ, ನಾನು ಸ್ವಲ್ಪ ಯೂಟ್ಯೂಬ್ ಕಡೆ ಗಮನ ಕೊಡ್ತೀರಾ, ನಾನು ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಸೈಲೆಂಟ್ ಆಗಿದ್ದಾಗ ತುಂಬ ಕೂಲಾಗಿ ಸೈಲೆಂಟ್ ಆಗಿರ್ತಾರೆ. ಮತ್ತು ನಾನು ಯೂಟ್ಯೂಬ್ ವೀಡಿಯೋ ಹಾಕೋಕೆ ಶುರು ಮಾಡ್ತಿದ್ದಂಗೆ ಅವ್ರಿಗೆ ಬಗ ಬಗ ಅಂತ ಇರುತ್ತೆ, ಉರಿ ತಡ್ಕೊಳ್ಳೋದಕ್ಕಾಗಲ್ಲ. ಕೆಲವ್ರಿಗೆ ಬರ್ತಾರೆ, ಕಮೆಂಟ್ಗಳನ್ನ ಹಾಕ್ತಾರೆ. ಬಟ್ ಈ ಕಮೆಂಟ್ನ ನಾನು ಇಗ್ನೋರ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಒಂದಷ್ಟು ಕಮೆಂಟ್ಸ್ನ ಇಗ್ನೋರ್ ಮಾಡ್ತಿದ್ದೆ ನಾನು, ಯಾರು ಮಾಡ್ತಾ ಇದ್ದಾರೆ ಏನು ಎಲ್ಲ ಗೊತ್ತಿದೆ ನನಗೆ. ಬಟ್ ಈ ಕಮೆಂಟ್ಸ್ಗೆ ನಾನು ರಿಪ್ಲೈ ಕೊಡೋಣ, ಜಸ್ಟ್ ಕಮೆಂಟ್ಸಲ್ಲಿ ರಿಪ್ಲೈ ಕೊಟ್ಟರೆ ಚೆನ್ನಾಗಿರಲ್ಲ, ಅವ್ರಿಗೆ ಡೈರೆಕ್ಟಾಗಿ ರಿಪ್ಲೈ ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ಓಕೆನಾ? ಹೇಳ್ತೀನಿ ನಾನು ಯಾವ ಥರ ಕಮೆಂಟ್ ಮಾಡಿದ್ದಾರೆ ಅಂತ. ಸೆನ್ಸೇ ಇಲ್ಲ ಕೆಲವ್ರಿಗೆ, ಸೆನ್ಸ್ ನಿಜವಾಗ್ಲೂ ಇಲ್ಲ. ಕೆಲವ್ರಿಗೆ ಹೇಳ್ತೀರಲ್ಲ, ನಿಮಗೆ ಅಷ್ಟೆಲ್ಲ ಇತ್ತು ಸೆನ್ಸ್ ಅಂದರೆ ಇಲ್ಲಿ ಬಂದು ನನಗೆ ಕಮೆಂಟ್ ಮಾಡ್ತಿರ್ಲಿಲ್ಲ ನೀವು, ಓಕೆನಾ? ನಾನು ಲೇಟ್ ಮಾಡೋಕೆ ಹೋಗಲ್ಲ, ಲ್ಯಾಗ್ ಮಾಡಲ್ಲ ಈ ಒಂದು ವಿಡಿಯೋನ ನೋಡಿ. ನಾನು ಆ ಮೆಸೇಜ್ನ ಓದ್ತೀನಿ, ಎಷ್ಟು ಚಂದಕ್ಕೆ ಅವರು ಪಾಪ ನಾನು ಕಮೆಂಟ್ ಮಾಡಿದ್ದಾರೆ ಅಂತಂದರೆ ನೋಡಿ, ಯಾವುದೋ ಕುಕಿಂಗ್ ಕನ್ನಡ ಅಂತ ಇಲ್ಲೇ ಹಾಕ್ತೀನಿ, ನಿಮ್ಮ ಮೇಲೇನೆ ನೋಡ್ಕೊಂಡ್ಬಿಡಿ ಅವ್ರನ್ನ, ಅವ್ರ ಯೋಗ್ಯತೆಗಳು ಎಷ್ಟಿದೆ ಅಂತ ಅಂದ್ಬಿಟ್ಟು. ಇವ್ರು ಯಾರು ನನ್ನ ಮರ್ಯಾದೆ ಬಗ್ಗೆ ಮಾತಾಡೋಕೆ ಬರ್ತಾ ಇದ್ದಾರೆ. ಇವ್ರು ಕುಕಿಂಗ್ ಕನ್ನಡ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದಾರೆ, ಯಾವುದೋ ಒಂದು ಫ್ಲವರ್ ಕೂರಿಸಿದ್ದಾರೆ. ಅವ್ರ ಅವ್ರ ಯೋಗ್ಯತೆಗೆ ಅವ್ರ ಫೋಟೋ ಕೂಡ ಹಾಕೊಂಡಿಲ್ಲ ಡಿ ಪಿಗೆ. ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮರ್ಯಾದೆ ಇದೆಯೇನ್ರಿ ನಿಮ್ಗೆ, ನಾನ್ನೂರಿಗೆ ಸ್ಟ್ಯಾಂಡ್ ಸಿಗುತ್ತೆ, ಬಾಕ್ಸ್ ಬಂದು ನೂರೈವತ್ತು ರೂಪಾಯಿ ಸಿಗುತ್ತೆ, ಆ ಧರ್ಮದ ಬಗ್ಗೆ ಬೇರೆ ಮಾತಾಡ್ತೀರಾ ಅಲ್ಲ, ಧರ್ಮದ ಬಗ್ಗೆ ಬೇರೆ ಮಾತಾಡ್ತೀರಲ್ಲ, ನಿಮ್ಗೆ ಅಡ್ರೆಸ್ ಗೊತ್ತಿಲ್ದಿದ್ರೆ ನನಗೆ ಮೆಸೇಜ್ ಹಾಕಿ ಅಡ್ರೆಸ್ನ ಕೊಡ್ತೀನಿ ಅಂತೆ. ಅಂದ್ರೆ ಇದ್ರ ಅರ್ಥ ಏನಂದ್ರೆ, ಇವ್ರು ಹೇಳ್ತಾ ಇದ್ದಾರೆ ಸ್ಟ್ಯಾಂಡು ನಾನು ನಿಮ್ಗೆಲ್ಲ ಕೊಡ್ತಾ ಇದ್ದೀನಲ್ಲಪ್ಪ ಸ್ಟ್ಯಾಂಡು, ಜಸ್ಟ್ ಅದು ನಾನ್ನೂರು ರೂಪಾಯಿ ಸಿಗುತ್ತಂತೆ, ಓಕೆನಾ? ಹಾಗೆ ಕ್ಲಿಪ್ ಕ್ಲಿಪ್ ಬಾಕ್ಸ್ ಬಂದ್ಬಿಟ್ಟು ನೂರೈವತ್ತಕ್ಕೆಲ್ಲ ಸಿಗುತ್ತಂತೆ. ಬಟ್ ನಾನು ಧರ್ಮದ ಬಗ್ಗೆ ಎಲ್ಲ ಮಾತಾಡ್ತೀನಂತೆ, ನನ್ನ ಮರ್ಯಾದೆ ಇಲ್ವಂತೆ ನನಗೆ. ನಾನು ಹೋಗ್ಬಿಟ್ಟು ತುಂಬ ಅಮೌಂಟ್ಗೆ, ತುಂಬ ಹೆವಿ ಅಂದರೆ ಹೆವಿ ಅಮೌಂಟ್ಗೆ ನಿಮಗೆ ಸೇಲ್ ಮಾಡ್ತಾ ಇದ್ದೀನಿ ಬಾಕ್ಸ್ನ. ಇವ್ರು ಯಾರೋ ಪಾಪ ಧರ್ಮಾತ್ಮರು ಬಂದು ಇಲ್ಲಿ ಮೆಸೇಜ್ ಹಾಕ್ತಾ ಇದ್ದಾರೆ, ನಿಮಗೆ ಅದು ಅಡ್ರೆಸ್ ಗೊತ್ತಿಲ್ಲ ಅಂತಂದರೆ ಬನ್ನಿ ನಾನು ಅಡ್ರೆಸ್ ಕೊಡ್ತೀನಿ, ಅಡ್ರೆಸ್ ಹೇಳ್ತೀನಿ, ತಗೊಳ್ಳೋರಂತೆ ಅಲ್ಲಿ ಅಂತ ಕೇಳ್ತಿದ್ದಾರೆ. ನನಗೆ ಅದೆಲ್ಲ ಬೇಡಮ್ಮ, ನನಗೆ ಅವಶ್ಯಕತೆ ಇಲ್ಲ. ನಾನು ಬಂದು ನಿನ್ನ ಹತ್ರ ಅಡ್ರೆಸ್ ಇಸ್ಕೊಂಡು ನಿನ್ನ ಹತ್ರ ಬಂದು ಆ ನಾನು ಜಸ್ಟ್ ನಾನ್ನೂರು ರೂಪಾಯಿ ಕೊಟ್ಟು ಆ ಸ್ಟ್ಯಾಂಡ್ನ ತೊಗೊಂಡು ಬಂದು ಇಲ್ಲಿ ನನ್ನ ಕಸ್ಟಮರ್ಗೆ ಅಥವಾ ನನ್ನ ಸ್ಟೂಡೆಂಟ್ಗಳಿಗೆ ಕೊಡೋಂಥ ಅವಶ್ಯಕತೆ ನನಗೇನು ಇಲ್ಲ. ನಿನಗೆ ಅಷ್ಟೊಂದಾರಿ ಧರ್ಮದ ಬಗ್ಗೆ ನಿನಗೆ ಗೊತ್ತಿದ್ರೆ, ನಿನಗೆ ಮರ್ಯಾದೆ ಏನಾದ್ರು ಏನಾದ್ರು ಇದ್ದರೆ ನಿನಗೆ ನೀನೇ ಒಂದು ಚಾನಲ್ ಓಪನ್ ಮಾಡು. ಹಾಕೊಂಡಿದ್ಯಲ್ಲ ಅಲ್ಲಿ ಕುಕಿಂಗ್ ಕನ್ನಡ ಅಂತ, ಓಪನ್ ಮಾಡು, ಬೆಳೆಸೋದ್ರಲ್ಲಿ ಹಾಕು, ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಬಾ. ನಾನ್ನೂರಕ್ಕಿಲ್ಲ ಅಂದ್ರೆ ಮುನ್ನೂರಕ್ಕೆ ಮಾಡು, ಮುನ್ನೂರಕ್ಕೆ ಮಾರಮ್ಮ, ಯಾರು ಬೇಡ ಅಂದ್ರು ನಿನಗೆ. ನೀನು ಇನ್ನೊಬ್ರ ಹತ್ರ ಬಂದ್ಬಿಟ್ಟು ಏನು ಮಾತಾಡ್ತೀಯ ಇಲ್ಲಿ ಹೇಳು? ಎಲ್ರಿಗೂ ಗೊತ್ತಿದೆ ನಾನೇನು ಹೇಗೆ ಅಂತ. ಎಷ್ಟೋ ಜನ ಸ್ಟಾರ್ಟಿಂಗಲ್ಲಿ ನಾನು ಜಸ್ಟ್ ಒನ್ ತೌಸಂಡ್ಗೆ ಒಂದು ಸ್ಟ್ಯಾಂಡು ಹಾಗೆ ಎರಡು ಬಾಕ್ಸ್ ಕ್ಲಿಪ್ನ ನಾನು ಕೊಡ್ತೀನಿ ಅಂದಾಗ ಎಷ್ಟೋ ಜನ ಅಂದ್ರು ಡೂಪ್ಲಿಕೇಟ್ ಅದು ಚೆನ್ನಾಗಿಲ್ವಾ, ಲೋ ಕ್ವಾಲಿಟಿನ ನೀವು ಅಷ್ಟು ಕಡಿಮೆ ಕೊಡ್ತಾ ಇದ್ದೀರಾ ಅಂತ. ನೀವು ಯಾರೋ ಬಂದ್ಬಿಟ್ಟು ಒಬ್ಳು ಕಮೆಂಟ್ ಮಾಡಿದ ತಕ್ಷಣ ಇಲ್ಲಿ ಇರೋರಿಗೆಲ್ಲ ಬುದ್ಧಿ ಇಲ್ಲ ಅಂತಂತೂ ಅರ್ಥ ಅಲ್ವೇ ಇಲ್ಲ, ಓಕೆನಾ? ಇಲ್ಲಿ ಏನು ಕಸ್ಟಮರ್ ಇದ್ದಾರೆ ಅವ್ರಿಗೆಲ್ಲ ಬುದ್ಧಿ ಇಲ್ಲ ಅಂತ ಅಂತೂ ಅನ್ಕೊಳ್ಳೋದಕ್ಕೆ ಹೋಗ್ಬೇಡ ನೀನು. ನೀನು ಒಂದು ಕಮೆಂಟ್ ಆಗಿದ ತಕ್ಷಣ ನನಗೆ ಕಸ್ಟಮರ್ ಎಲ್ಲ ಬಿದ್ದೋಗ್ಬಿಡ್ತಾರೆ, ನನ್ನನ್ನು ತಪ್ಪು ತಿಳ್ಕೊತಾರೆ, ಅದೆಲ್ಲ ನೀನು ಮುಟ್ಟಾಳ್ತನ ಅದು. ಎಲ್ರಿಗೂ ಬುದ್ಧಿ ಇದೆ ಇಲ್ಲಿ, ಎಲ್ರಿಗೂ ಸೆನ್ಸ್ ಇದೆ ಇಲ್ಲಿ. ಯಾಕಂದ್ರೆ ಹೊರಗಡೆ ಎಷ್ಟೋ ಜನ ತಗೊಳ್ತಾರೆ, ಎಷ್ಟೋ ಜನಕ್ಕೆ ಗೊತ್ತಿದೆ ಹೊರಗಡೆ ಎಷ್ಟು ಮಾರ್ತಾ ಇದ್ದಾರೆ, ಆನ್ಲೈನಲ್ಲಿ ಎಷ್ಟು ಸಿಗ್ತಾ ಇದೆ. ಯೂಟ್ಯೂಬಲ್ಲಿ ನಾನು ಒಬ್ಳೇ ಅಲ್ಲ ಸ್ಟ್ಯಾಂಡ್ನ ಮಾರ್ತಾ ಇರೋದು, ತುಂಬಾ ಜನ ಸ್ಟ್ಯಾಂಡ್ನ ಮಾರ್ತಾ ಇದ್ದಾರೆ. ನಾನು ಸ್ಟ್ಯಾಂಡ್ ಹಾಕೋಕ್ಕಿಂತ ಮುಂಚೆನೇ ದಿವ್ಯಾ ಆರ್ಟ್ಸ್ ಅಂಡ್ ಕ್ರಾಫ್ಟ್ಸ್ ಅಂತ ಇದೆ ನೋಡು, ಅದು ಎಷ್ಟು ಎಂಥ ಚಾನಲ್ ಅದು, ಅದು ಇಲ್ಲಾಂದ್ರೆ ಅವ್ರಿಗೆ ಒಂದು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ ಇದ್ದಾರೆ. ಅವ್ರ ಹತ್ರ ನಾನು ತರ್ಸಿರೋದು, ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ಅವ್ರ ಹತ್ರ ತರ್ಸಿರೋದು, ನಾನು ಸ್ಟ್ಯಾಂಡ್ ತರ್ಸಿದ್ದೀನಿ, ಎರಡು ಬಾಕ್ಸ್ ಕ್ಲಿಪ್ ತರ್ಸಿದ್ದೀನಿ. ಡೆಲಿವರಿ ಚಾರ್ಜಸ್ ಹೇಳಿ ಸೇರಿಸ್ಬಿಟ್ಟು ನಾನು ಅಲ್ಲಿಂದ ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ. ಇದೇ ಮೊದಲೇ ಹೇಳಿಲ್ಲ ನಾನು, ತರ್ಸ್ದಾಗೂ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಹೋಗಿ ನೋಡು ನೀನು. ತರ್ಸ್ದಾಗೂ ವಿಡಿಯೋ ಮಾಡಿ ನನಗೆ ತಲೆ ಕೆಟ್ಟಿತ್ತು ಹಂಗಾರೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಡೋಕ್ಕೆ, ಅಥವಾ ಅವ್ರಿಗೆ ತಲೆ ಕೆಟ್ಟಿದ್ಯಾ ಆ ಥರ ಮೋಸ ಮಾಡಿ? ಅಷ್ಟು ದೊಡ್ಡ ಚಾನಲ್ ಅವ್ರು ಹೋಗ್ಬಿಟ್ಟು ಅಷ್ಟು ಜನಕ್ಕೆ ಎಷ್ಟು ಜನ ತಗೋತಾರೆ ಅವ್ರ ಹತ್ರ, ಹಾಂ ಅವ್ರಿಗೆ ತಲೆ ಕೆಟ್ಟಿತ್ತ ಮೋಸ ಮಾಡೋದಕ್ಕೆ ಬೇರೆಯವ್ರಿಗೆ? ನಿನಗೆ ತಲೆ ಕೆಟ್ಟಿದೆ, ನಿನಗೆ ಮಾತಾಡ್ಬೇಕಾದ್ರೆ ಒಂದು ಸೆನ್ಸ್ ಇಟ್ಕೋ. ನಾರ್ಮಲಾಗಿ ಬಂದು ಮಾತಾಡಿದ್ರೆ ನಾನು ಇಷ್ಟು ಬೇಜಾರು ಮಾಡ್ಕೋತಿರ್ಲಿಲ್ಲ. ಮರ್ಯಾದೆ ಇದೆಯಾ? ಧರ್ಮದ ಬಗ್ಗೆ ಮಾತಾಡ್ತೀಯಾ? ನಿನಗಿದೆಯಾ ಸೆನ್ಸು? ನಿನಗೆ ಧರ್ಮದ ಬಗ್ಗೆ, ಧರ್ಮ ಅಂದ್ರೆ ಏನು ಅಂತ ನಿನಗೆ ಗೊತ್ತಿದೆಯಾ? ನಾನು ಇನ್ನೂ ಒಂದಷ್ಟು ಆಡಿಯೋನ ಪ್ಲೇ ಮಾಡ್ತೀನಿ ನೋಡು, ನನಗೆ ಹೇಳ್ಕೊಡೋಕೆ ಬರಬೇಡ ನೀನು ಏನೂ. ನನ್ನ ಸ್ಟೂಡೆಂಟ್ಗಳ್ದೆ ನೀನು ಇಲ್ಲಿ ಪ್ರೂಫ್ ಮಾಡಿ ಪ್ರೂವ್ ಮಾಡ್ಬೇಕಾದ ಅವಶ್ಯಕತೆ ನನಗೇನೂ ಇಲ್ಲ. ನಾನು ಪ್ರೂವ್ ಮಾಡ್ಬೇಕಂದ್ರೆ ಪ್ರತಿದಿನ ಒಂದೊಂದು ವಿಡಿಯೋ ಹಾಕ್ಬೋದು. ನನ್ನ ಸ್ಟೂಡೆಂಟ್ ಆಗಂದ್ರು ಈಗಂದ್ರು, ಆಗ ಮೆಸೇಜ್ ಹಾಕೋರು, ಈಗ ಮೆಸೇಜ್ ಹಾಕೋರು, ಯಾರು ಏನೇ ಮೆಸೇಜ್ ಹಾಕೋರು ನಾನು ಇಲ್ಲಿ ಬಂದು ತೋರಿಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ, ತೋರಿಸ್ಕೊಳ್ಳೋದು ಇಲ್ಲ ನಾನು. ಅದು ತೋರಿಸ್ಕೊಳ್ಳೋಂಥ ಅವಶ್ಯಕತೆನೂ ನನಗಿಲ್ಲ. ಇವಾಗ ಒಂದು ಪಾಪ ನನ್ನ ಸ್ಟೂಡೆಂಟ್ ಒಬ್ರು ಇಲ್ಲೇನೆ ಮೊನ್ನೆ ಕಳಿಸಿದ್ದಾರೆ, ನನಗೆ ತುಂಬ ಸಾವಿರ ಹುಡುಕ್ಬೋದು ನಾನು ಹುಡುಕ್ತೀನಿ ಅಂದ್ರೆ, ಈಗ ನಿನಗೋಸ್ಕರ ಹುಡುಕೊಂಡು ಕೂರೋದಕ್ಕಾಗಲ್ಲ. ಜಸ್ಟ್ ಮೊನ್ನೆ ಒಂದು ಕಳಿಸಿದಾರೆ, ಅದೊಂದು ಸ್ವಲ್ಪ ತಲೆಯಲ್ಲಿ ನೆನಪಿದೆ ನೋಡು, ಹಾಕ್ತೀನಿ. ಎಂಥ ಜನಗಳ್ರಿ ನೀವು, ಸೆನ್ಸ್ ಇಟ್ಕೊಂಡು ಮಾತಾಡ್ರಿ. ಒಂದು ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಹೆಂಗ್ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಮಕ್ಕಳಿಂದ ಹಿಡಿದು ದೊಡ್ಡೋರ್ಗೂ ನೋಡ್ತಾ ಇರ್ತಾರೆ, ಪದಗಳನ್ನ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋ ಸೆನ್ಸ್ ಇಲ್ವಾ ನಿಮ್ಗೆ? ಹೇಗಂದ್ರೆ ಹಾಗೆ ಮಾತಾಡೋದ, ಹೇಗಂದ್ರೆ ಕಮೆಂಟ್ ಹಾಕೋದ? ನೀನ್ ತಾಕತ್ತಿದ್ರೆ ಬಾ, ನನ್ನ ಫೋನ್ ನಂಬರ್ ಕೊಟ್ಟಿದ್ದೀನಿ ತಾನೇ, ಫೋನ್ ಮಾಡಿ ಮಾತಾಡು. ಇಲ್ಲ ಅಡ್ರೆಸ್ ಕೊಟ್ಟಿದ್ದೀನಿ ಬಾ, ಅಡ್ರೆಸ್ ಏನು ಮುಚ್ಚುಮರೆ ಮಾಡಿಲ್ವಲ್ಲ, ಬಾ ನನ್ನ ಅಂಗಡಿಗೆ, ನನ್ನ ಶಾಪ್ಗಿದೆ ಬಾ, ಬಾ ನನ್ನ ಶಾಪ್ಗೆ. ನಿನ್ಗೆ ತಾಕತ್ತಿರೋದಾದ್ರೆ, ನಿನ್ ಧೈರ್ಯ ಇರೋದಾದ್ರೆ, ನಾನು ಯಾರು ನಿನ್ನ ಹತ್ರ ನಿನ್ಗೆ ಹುಡಿಕೊಂಡು ಬರೋದಕ್ಕೆ, ನಿನ್ನ ಹತ್ರ ಅಡ್ರೆಸ್ ತಗೊಂಡು ಎಲ್ಲೋ ಹೋಗೋದಕ್ಕೆ ನನಗೇನು ತಲೆಯಲ್ಲಿ ಬುದ್ಧಿ ಇಲ್ವಾ ನನಗೆ? ಅಲ್ಲ, ಇವಳ ಹತ್ರ ಯಾರ ಹತ್ರ ನನ್ನ ಅಡ್ರೆಸ್ ತಗೋಬೇಕಂತ, ಇವಳು ಯಾರೋ ಅಡ್ರೆಸ್ ಕೊಡ್ತಾಳಂತ ನನಗೆ, ನಾನು ಅಲ್ಲಿ ಹೋಗಿ ಹುಡಿಕೊಂಡು ಹೋಗ್ಬೇಕಂತೆ. ನನಗೆ ಒಂದು ಬಿಸ್ನೆಸ್ ಯಾವ ರೀತಿ ಮಾಡ್ಬೇಕನ್ನೋದು ಗೊತ್ತಿಲ್ವಾ? ನಿನ್ನಿಂದ ಹೇಳ್ಸ್ಕೋಬೇಕಾ ನಾನು?
ಥ್ರೆಡ್ ವರ್ಕ್ ನಾವಿನ್ನು ದಯವಿಟ್ಟು ಏನು ಅನ್ಕೋಬೇಡಿ. ಥ್ರೆಡ್ ವರ್ಕ್ ನಾವಿನ್ನೂ ಕಲ್ತಿದೀವ ಇಲ್ಲ, ಇನ್ನು ಎಲ್ಲಿದೀವ ಕಲಿತಲೇ ಇದೀವಿ.
ಧನ್ಯವಾದ. ಫ್ಯಾನ್ ಕಡಿಮೆ ಮಾಡೋ.
ಬಂತು ಏನು ಅನ್ಕೋಬೇಡಿ. ಥ್ರೆಡ್ ವರ್ಕ್ ನಾವಿನ್ನೂ ಕಲ್ತಿದೀವ ಇಲ್ಲ, ಇನ್ನು ಎಲ್ಲಿದೀವ, ಕಲಿತಲೇ ಇದೀವಿ, ಬರ್ತಾನೆ ಇದಾವೆ.
ಥ್ರೆಡ್ ವರ್ಕ್ ಅಂತಂದ್ರೆ ಆ, ನಿಮ್ಗೆ ಎಲ್ಲಾ ಸ್ಟಿಚಸ್ ನ ಹೇಳ್ಕೊಡ್ತಾ ಇದೀನಿ. ಇನ್ನೊಂದ್ ಏನಾಗುತ್ತೆ ಗೊತ್ತಾ, ಎಲ್ಲದನ್ನು ಮಾಡ್ತಾ ಮಾಡ್ತಾ ಪರ್ಫೆಕ್ಟ್ ಆಗ್ಬಿಡ್ತೀರಾ. ಎಲ್ಲಿಯೂ ಥ್ರೆಡ್ ಕಟ್ ಆಗಲ್ಲ, ಈ ಗುಂಜ್ ಗುಂಜ್ ಆಗುತ್ತೆ ಗೊತ್ತಾ ಥ್ರೆಡ್ ಅಂದ್ರೆ ಎಲ್ಲ ಡ್ಯಾಮೇಜ್ ಡ್ಯಾಮೇಜ್ ಆಗುತ್ತೆ. ಆ ರೀತಿ ಆಗೋದೇ ಇಲ್ಲ, ನೀವು ಪರ್ಫೆಕ್ಟ್ ಆಗಿ ಮಾಡ್ತೀರಾ. ಆ ರೀಸನ್ಗೆ ಇಷ್ಟೆಲ್ಲ ಕೊಡೋದಪ್ಪ.
ಹಾ ಹೌದಕ್ಕ, ಬಟ್ ಇಷ್ಟು ಎಲ್ಲ ಥ್ರೆಡ್ಗಳು ಇಷ್ಟೆಲ್ಲ ಇದೆ, ವರ್ಕ್ ಇದೆ ಅಂತ ನಮಗ್ ಗೊತ್ತೇ ಇರ್ಲಿಲ್ಲ. ನಾವು ಕೊಡೋ ದುಡ್ಡು ನಿಮ್ಗೆ ಏನು ಅಲ್ಲ ಅಕ್ಕ, ತುಂಬಾ thanks.
ಇಲ್ಲಪ್ಪ, ಅಂದ್ರೆ ಇವಾಗ ಎಷ್ಟೋ ಮೂರ್ ಸಾವಿರ ರೂಪಾಯಿ ಆಫರ್ ಕೊಟ್ರು ಕೂಡ ಎಷ್ಟೋ ಹೆಣ್ಮಕ್ಳಿಗೂ ಕಷ್ಟ ಇದೆ ಇವತ್ತಿನ ದಿವಸ ಸೇರ್ಕೊಳ್ಳೋದಿಕ್ಕೆ. ಬಟ್ ಖುಷಿ ಇದೆ ನನಗೆ ಅವ್ರು ಕಲಿತಾ ಇದಾರೆ ಅಂತ ಅಂದ್ಬಿಟ್ಟು. ಆದ್ರೆ ನಾನು ಹದಿನೈದು ಸಾವಿರದವರೆಗೂ ಖರ್ಚು ಮಾಡಿದೀನಿ, ನೀವು ಯಾರು ನಂಬಲ್ಲ. ನಾನು ಹದಿನೈದು ಸಾವಿರದವರೆಗೂ ಖರ್ಚು, ಐದು ಸಾವಿರ ವೇಸ್ಟ್ ಆಗ್ಬಿಡ್ತು ಬಿಡಿ, ಯಾರೋ ಕಡೆ ಸೇರ್ಕೊಂಡು ವೇಸ್ಟ್ ಆಗ್ಬಿಡ್ತದು. ಬಟ್ ಇನ್ನ ಟೆನ್ ತೌಸಂಡ್ ಕಟ್ಟಿ ನಾನು ಬೇರೆ ಕಡೆ ಕಲ್ತ್ಕೊಂಡಿರೋದು. ನಾನು ಬ್ಲೌಸ್ ಮಾಡ್ಬೇಕಂತ ಕಲ್ತಿಲ್ಲ ಆಯ್ತಾ, ಸ್ಟೂಡೆಂಟ್ಗಳಿಗೆ ಎಲ್ಲಿ ಕೊಡ್ಬೇಕು ನಾನು ಯೂಟ್ಯೂಬ್ ಚಾನಲ್ ನಾನು ಕೂಡ ಕಲ್ಸ್ಬೇಕಂತಾನೆ ಕಲ್ತಿರೋದಪ್ಪ ಇದನ್ನ. ಬಟ್ ಓಕೆ, ಚೆನ್ನಾಗಿ ಮಾಡ್ತೀರಾ. ಯಾಕಂದ್ರೆ ಇಷ್ಟನ್ನು ಮಾಡ್ಕೊಂಡು ದಾಟ್ಕೊಂಡು ಹೋದ್ರೆ ನೀವು ಬ್ಲೌಸ್ಗೆ ಕಣ್ ನೀರ್ ಕುಡ್ದಂಗ್ ಮಾಡ್ಕೊಂಡು ಹೋಗ್ಬಿಡ್ತೀರಾ. ನೀವು ಯಾವ್ದೇ ಡಿಸೈನ್ ಕಣ್ಣಲ್ಲಿ ನೋಡಿ ನೀರ್ ಕುಡ್ದಂಗ್ ಮಾಡ್ತೀರಾ, ಅದೇ ಖುಷಿ.
Thank you so much ಅಕ್ಕ. ನಿಮ್ಗೆ ಏನ್ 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 ಹೇಳ್ಬೇಕು, ಏನ್ ಬರಿಬೇಕು ಅನ್ನೋದೇ ಗೊತ್ತಾಗಲ್ಲ ಅಕ್ಕ. ತುಂಬಾ ಗೌರವ ಇದೆ. ಆ, ತುಂಬಾ ಚೆನ್ನಾಗಿ ಹೇಳ್ಕೊಡ್ತೀರಾ ಅಕ್ಕ. Thank you so much ಅಕ್ಕ.
ಒಂದೊಂದು ಒಂದೊಂದು ಮುತ್ತುಗಳ ರೀತಿ ಕಮೆಂಟ್ಸ್ ಮಾಡಿರ್ತಾರೆ. ನಿಮ್ಮ ಗರಡಿ ಮನೆಯಲ್ಲಿ ಪಳಗಿರೋದಕ್ಕೆ ಎಲ್ಲ ಸಾಧ್ಯ ಮ್ಯಾಮ್ ಅಂತೆ. ಇಂಥ ಕಮೆಂಟ್ಸ್ ಮುಂದೆ ನಿಮ್ಮ ನಿನ್ನಂಥ ಕಮೆಂಟ್ಸ್ ಏನೇನೂ ಅಲ್ಲ ನನಗೆ. ಒಂದೊಂದು ಮುತ್ತುಗಳಿದ್ದಂಗೆನೇನೆ, ಓಕೆನಾ? ನನ್ನ ಅಷ್ಟು ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ. ಅವ್ರುಗಳು ಒಂದೊಂದು ಕಮೆಂಟ್ ಹಾಕ್ತಾರೆ, ರಿಯಲಿ ಸಖತ್ ಖುಷಿ ಆಗುತ್ತೆ. ನಾನು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನೋ ಇಲ್ವೋ ನನಗದು ಗೊತ್ತಿಲ್ಲ, ನನಗದು ಲೆಕ್ಕಕ್ಕೆ ಇರಲ್ಲ. ಬಟ್ ಇವ್ರು ಕಮೆಂಟ್ ಹಾಕ್ತಾರೆ, ಹೌದಾ, ನನ್ನ ನಾನು ಒಂದು ಸ್ವಲ್ಪ ಒಂದು ಲೆವೆಲ್ ಇಟ್ಟವರಲ್ಲ ನನ್ನ ಅಂತ ಖುಷಿ ಖುಷಿ ಆಗುತ್ತೆ. ಇಲ್ಲಿ ಮೇ ಬಿ ಕೇಳಿಸ್ತಾ ಇಲ್ಲ ಅನ್ಸುತ್ತೆ, ಫೋನಿಂದ ಫೋನ್ಗೆ ಡೈರೆಕ್ಟಾಗಿ ಹಾಕ್ತೀನಿ, ಕೇಳಿಸ್ಕೊಳ್ಳಿ, ಎಲ್ಲನೂ ಎಡಿಟ್ ಮಾಡಿ ಹಾಕ್ತೀನಿ. ನಿನಗೆ ಇದನ್ನೆಲ್ಲ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ, ಓಕೆನಾ? ನನ್ನ ನನ್ನ ನಿನಗೆ ಅಷ್ಟು ಇದ್ದರೆ ನಿನಗೆ ಮಾನ ಮರ್ಯಾದೆ ಏನಾದ್ರು ನನಗೆ ಹೇಳ್ತೀಯಲ್ಲ, ನಿನಗೆ ಮಾನ ಇದೆಯಾ ಅಂತ. ನಿನಗೆ ಇರೋದಾದರೆ, ನೀನು ಧರ್ಮವಾಗಿ ನಿಯತ್ತಾಗಿ ಬದುಕ್ತಾ ಇರೋದಾದರೆ ಒಂದು ಚಾನಲ್ ಓಪನ್ ಮಾಡು. ಹೇಳ್ತೀನಲ್ಲ ನಾನು, ಮಷೀನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಶುರು ಮಾಡು, aariwork online class ಶುರು ಮಾಡು. ನಾನು ಅಲ್ಲ ತುಂಬ ದುಡ್ಡು ತಗೋತಾ ಇದ್ದೀನಮ್ಮ, ಮಷೀನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸು, ಹಾಗೆ aariwork online class, ಈ ಮೆಟೀರಿಯಲ್ಸು ಎವ್ವಿ ದುಡ್ಡು ತಗೋತಾ ಇದ್ದೀನಿ, ಎವ್ವಿ ಮೋಸ ಮಾಡ್ತಾ ಇದ್ದೀನಿ. ನನಗೆ ಒಂದು ಏನು ಹೇಳಿದೆ ನೀನು, ಅದು ಧರ್ಮ ಅನ್ನೋದೇ ನನಗಿಲ್ಲ. ನಿನಗಿದೆ ಅಲ್ವಾ, ನೀನು ಓಪನ್ ಮಾಡು. ನೀನು ಓಪನ್ ಮಾಡಿಬಿಟ್ಟು ಕುತ್ಕೊಂಡು ಎಲ್ರಿಗೂ ಜಸ್ಟ್ ಫ್ರೀ ಫ್ರೀ ಕ್ಲಾಸ್ ನಡೆಸು, ತಲೆ ಕೆಡಿಸ್ಕೊಬೇಡ, ಫ್ರೀ ಕ್ಲಾಸ್ ನಡೆಸು. ನಾನು ನಾನು ಒಂದಿಷ್ಟು ಸ್ಟೂಡೆಂಟ್ಗಳನ್ನ ಇಟ್ಕೊಡ್ತೀನಿ. ನನ್ನ ಹತ್ರ ಬರೋಂಥ ಕಸ್ಟಮರು ಏನು ಬರ್ತಾರೆ ನನ್ನ ಹತ್ರ ಮೆಟೀರಿಯಲ್ಸ್ ತೊಗೋಬೇಕು ಅಂತ ಅವ್ರ ಹತ್ರ ಅವರೆಲ್ಲರೂ ನಿನಗೆ ಕಳಿಸ್ತೀನಿ. ಜಸ್ಟ್ ನಾನ್ನೂರು ರೂಪಾಯಿಗೆ ಸ್ಟ್ಯಾಂಡ್ ಕೊಟ್ಟು ಕಳಿಸು, ತಲೆ ಕೆಡಿಸ್ಕೊಬೇಡ. ನಿನಗೆ ಮಾನ ಇದೆ, ನಿನಗೆ ಮರ್ಯಾದೆ ಇದೆ, ನಿನಗೆ ಒಂದು ಧರ್ಮ ಅನ್ನೋದಿದೆ ಅಲ್ವಾ ನಿನಗೆ? ಯಾರಪ್ಪ ಕನ್ನಡ ಎಂಥದ್ದು ಕುಕ್ಕಿಂಗ್ ಕನ್ನಡ, ಹಾಂ ಎಷ್ಟು ಈಸಿಯಾಗಿ ಬಂದು ಕಮೆಂಟ್ ಮಾಡ್ತೀರಲ್ವ, ಎಲ್ಲರಿಗೂ ಹೀಗೆ ಕಮೆಂಟ್ಗಳನ್ನ ಮಾಡ್ತೀರಾ. ನಿಮಗೆ ಮಾನ ಇದೆಯೇನ್ರಿ ನಿಮಗೆ? ನಿಮಗೆ ಧರ್ಮ ಅನ್ನೋದೇನಾದ್ರು ಇದೆಯೇನ್ರಿ? ನಿಮಗೆ ಸೆನ್ಸ್ ಅನ್ನೋದಾದ್ರು ಇದೆಯೇನ್ರಿ ನಿಮಗೆ? ಓ ಶೇಷ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಮಾತಾಡ್ಬೇಕನ್ನೋದಾದ್ರೂ ನಿಮಗೆ ಗೊತ್ತಿದೆಯಾ? ನಾನ್ನೂರು ರೂಪಾಯಿ ಸಿಗುತ್ತಂತೆ, ಓಕೆನಪ್ಪ, ನಿನ್ನ ದಾರಿಗೆ ಬರೋಣ. ಇವಾಗ ನಾನ್ನೂರು ರೂಪಾಯಿ ಸ್ಟ್ಯಾಂಡು, ಹಾಗೆ ನೂರೈವತ್ತು ನೂರೈವತ್ತು ಎರಡು ಬಾಕ್ಸ್ ಕ್ಲಿಪ್ಪು, ಏಳ್ನೂರು ರೂಪಾಯಿ ಆಯ್ತಲ್ವಾ? ಓಕೆ, ಏಳ್ನೂರು ರೂಪಾಯಿ ಆಯಿತು ಅಂದ್ಕೊಳ್ಳೋಣ. Delivery charges G S T ಎಲ್ಲ ಆ್ಯಡ್ ಮಾಡಿರ್ತಾರಲ್ವಾ, ಅಂದರೆ ಜಿ ಎಸ್ ಟಿ ಆ್ಯಡ್ ಮಾಡಿರ್ತಾರೆ ನಮಗೆ. ಮತ್ತು ಅಲ್ಲಿಂದ ಈಗ ಟ್ರಾನ್ಸ್ಪೋರ್ಟ್ ಮಾಡ್ಕೊಳ್ಳೋದಕ್ಕೇನೆ ನಾನು ಸಾಕಷ್ಟು ದುಡ್ಡನ್ನ ಖರ್ಚು ಮಾಡಿರ್ತೀನಿ. ನಾನು ಶಾಪಿಂದ ನನ್ನ ಜಸ್ಟ್ ಬಸ್ ಸ್ಟ್ಯಾಂಡ್ಗೆ ಒಂದು ಲಾರಿ ಬಂದರೆ, ಆ ಬಸ್ ಸ್ಟ್ಯಾಂಡಿಂದ ನನ್ನ ಅಂಗಡಿಗೆ, ನನ್ನ ಶಾಪ್ಗೆ ನಾನು ಇನ್ನೊಂದು ಆಟೋ ಮಾಡಿರ್ತೀನಿ, ಓಕೆನಾ? ಅದೆಲ್ಲ ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಸೇರಿಸಿದ್ರೆ ಆಯಿತು, ಏಳ್ನೂರು ರೂಪಾಯಿ ಆಯಿತು. ಜಸ್ಟ್ ಒಂದು ಸ್ಟ್ಯಾಂಡ್ಗೆ ನೂರು ರೂಪಾಯಿ ಇಟ್ಕೊಳ್ಳೋಣ, ಯಾಕಂದರೆ ನನ್ನ ಪ್ಯಾಕಿಂಗ್ ಎಲ್ಲ ಹೋಗುತ್ತೆ. ಪ್ಯಾಕಿಂಗ್ ಟೇಪ್ ಆಗ್ಬೋದು, ಒಂದು ಸೆಲೋ ಟೇಪ್ ಆಗ್ಬೋ ಆಗ್ಬೋದು, ಒಂದು ಬಾಕ್ಸ್ ಆಗ್ಬೋದು, ಪ್ರತಿಯೊಂದಕ್ಕೂ ನಾನು ಬಂಡವಾಳ ಹಾಕಿರ್ತೀನಿ, ಓಕೆನಾ? ಒಂದು ಒಂದು ಪ್ಯಾಕಿಂಗ್ ಮಾಡೋ ಒಂದು ಕವರ್ ಒಳಗಡೆ ಏನು ಮೆಟೀರಿಯಲ್ಸ್ ಹಾಕೊಡ್ತೀನಿ ಅದಕ್ಕೂ ಬಂಡವಾಳ ಹಾಕಿರ್ತೀನಿ ನಾನು. ಎಲ್ಲ ಸೇರಿಸಿ ಜಸ್ಟ್ ನೂರು ರೂಪಾಯಿನೇ ಹಾಕೋಣ, ಓಕೆನಾ? ಆಯಿತು, ಇನ್ನು ಇನ್ನೂರು ರೂಪಾಯಿ ಉಳ್ಕೊಳ್ತು. ಎಷ್ಟು ನೀನು ಹೇಳ್ತಾ ಇರೋದೇನು? ನಾನ್ನೂರು ರೂಪಾಯಿ ಸ್ಟ್ಯಾಂಡು, ಒಂದು ಬಾಕ್ಸ್ ಕ್ಲಿಪ್ ನೂರೈವತ್ತು ರೂಪಾಯಿ, ಇನ್ನೊಂದು ಬಾಕ್ಸ್ ಕ್ಲಿಪ್ ನೂರೈವತ್ತು ರೂಪಾಯಿ, ಇನ್ನು ನನ್ನ ಖರ್ಚು ಜಿ ಎಸ್ ಟಿ ಅಂತ. ಜಿ ಎಸ್ ಟಿ ನಾನು ಯಾರಿಗೂ ಆ್ಯಡ್ ಮಾಡಲ್ಲ ತಾಯಿ, ಇಲ್ಲಿ ನನ್ನ ಕಸ್ಟಮರ್ಗೆ ಯಾರಿಗೂ ಇದುವರೆಗೂ ಜಿ ಎಸ್ ಟಿ ಆ್ಯಡ್ ಮಾಡಿಲ್ಲ, ಬಟ್ ನಾನು ಜಿ ಎಸ್ ಟಿ ಕಟ್ಟಿ ಬರ್ತೀನಿ ಅಲ್ಲಿ, ಓಕೆನಾ? ಅದಾದಮೇಲೆ ಪ್ಯಾಕಿಂಗ್ ಚಾರ್ಜ್ ಅಂತ ಎಲ್ಲ ಸೇರಿಸ್ಬಿಟ್ಟು ನಾನು ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತೆಲ್ಲ ಸೇರಿಸಿ ಒಂದು ನೂರು ರೂಪಾಯಿ ಹಾಕೋಣ. ಅಲ್ಲಿಗೆ ಎಷ್ಟಾಯಿತು? ಎಂಟುನೂರು ರೂಪಾಯಿ ಆಯಿತು. ಇನ್ನು ಇನ್ನೂರು ರೂಪಾಯಿನ ಯಾರೂ ಲಾಭ ಇಟ್ಕೊಳ್ತೀರಾ ಸ್ಟ್ಯಾಂಡ್ ಮಾರ್ತಾ ಇದ್ದಾರಾ? ಹಾಂ ಹೇಳು, ಇನ್ನು ಇನ್ನೂರು ರೂಪಾಯಿನ ಯಾರೂ ಸ್ಟ್ಯಾಂಡ್ನ ಮಾರ್ತಾರ ಲಾಭ ಇಟ್ಕೊಳ್ತೀರಾ ಅಂದರೆ ನಾನಿಲ್ಲಿ ಗ್ರೇಟು.
ಏಕೆಂದರೆ ನಾನು ಲಾಭ ಇಟ್ಕೊಂಡಿಲ್ಲ ಅಂತ ಇಲ್ಲೇ ಲೆಕ್ಕ ಹಾಕೋಬೋದು. ನಾನು ಫಸ್ಟ್ ಟೈಮ್ ನಾನು ಯೋಚನೆ ಮಾಡಿದಾಗ, ನಾನು ಒಂದು ಕೊರಿಯರ್ ಆಫೀಸ್ಗೆ ಹೋಗಿ ವಿಚಾರಿಸಿದಾಗ ತುಂಬ ಡೆಲಿವರಿ ಚಾರ್ಜಸ್ ಜಾಸ್ತಿ ಆಗ್ತಾ ಇದೆ, ಕೆ ಜಿಗೆ ಇಷ್ಟು ಅಂತ ಇರುತ್ತೆ. ನೀನು ದಡ್ಡಿನ ಹೋಗ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ಹೋಗಿ ವಿಚಾರಿಸು ಕೆ ಜಿಗೆ ಎಷ್ಟು ತಗೋತಾರೆ ಅಂತ, ಅವಾಗ ನಿನಗೆ ಗೊತ್ತಾಗುತ್ತೆ. ಅಲ್ಲಿ ಡೆಲಿವರಿ ಚಾರ್ಜಸ್ ಜಾಸ್ತಿ ಆಗಿದ್ದಕ್ಕೆ ನಾನೇನು ಮಾಡಿದೆ, ನಾನು ಅಮೌಂಟ್ನ ಜಾಸ್ತಿ ಹೇಳಿದ್ರೆ ನನ್ನ ಪಾಪ ಕಷ್ಟ, ನನ್ನ ಸ್ಟೂಡೆಂಟ್ ಮೇಯ್ನಾಗಿ ನನ್ನ ಸ್ಟೂಡೆಂಟ್ಗಳಿಗೆ ತೊಗೊಳೋದಕ್ಕೆ ಕಷ್ಟ ಆಗುತ್ತೆ, ಡೆಲಿವರಿ ಚಾರ್ಜಸ್ಸು ಮತ್ತು ಇದೆಲ್ಲ ಸೇರಿಸಿದ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ ಒಂದು ತೌಸಂಡ್ಗಿಟ್ಟೆ ನಾನು. ನನಗೆ ಲಾಭ ಬರದಿದ್ರು ಪರವಾಗಿಲ್ಲ ಅಂತ, ಓಕೆನಾ. ಅದನ್ನು ತುಂಬ ಜನ ತುಂಬ ಆ ಟೈಮಲ್ಲಿ ನಾನು ಏನು ಬಂದು ನನ್ನ ಹತ್ರ ಸ್ಟ್ಯಾಂಡ್ ತಂದಿದ್ದೀನಿ ಎಲ್ಲರೂ ತೊಗೊಳ್ಳಿ ಅಂತ ಹೇಳ್ತೀನಿ, ಅವಾಗ ಒಂದಷ್ಟು ಜನ ಅನುಮಾನ ಪಡ್ತಾರೆ, ಯಾವ ರೀತಿ ಅಂದರೆ ಇಷ್ಟು ಕಡಿಮೆ ಕೊಡ್ತಾ ಇದ್ದಾರಲ್ಲ, ಬೇರೆ ಕಡೆ ಎಲ್ಲ ಜಾಸ್ತಿ ಇದೆ. ಒಂದು ಬಾಕ್ಸ್ ಕ್ಲಿಪ್ಪು ಮತ್ತು ಒಂದು ಸ್ಟ್ಯಾಂಡ್ಗೆನೇ ಸಾವಿರದ ಐವತ್ತು, ಸಾವಿರದ ನೂರು, ಸಾವಿರದ ನೂರೈವತ್ತು ಹಿಂಗೆಲ್ಲ ತಗೋತಾ ಇದ್ದಾರೆ, ಇವ್ನು ಎಷ್ಟು ಕಡಿಮೆ ತಗೋತಾ ಇದ್ದಾರೆ, ಎರಡು ಬಾಕ್ಸ್ ಕ್ಲಿಪ್ ಕೊಡ್ತೀನಿ ಅಂತ ಇದ್ದಾರಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಓಪನ್ ಆಗಿ ಮಾತಾಡಿದ್ದಾರೆ ನನ್ನ ಹತ್ರ ಬಂದು, ಮ್ಯಾಮ್ ಏನಾದರೂ ಲೋ ಕ್ವಾಲಿಟಿ ಏನಾದ್ರು ಇದೆಯಾ ಅಂತ. ನಾನು ಅವ್ರಿಗೂ ಸ್ಪಷ್ಟನೆ ಕೊಟ್ಟಿದ್ದೀನಿ. ಅವಾಗ ನಾನು ಬೇಜಾರು ಮಾಡ್ಕೊಂಡಿರೋದು ಉಂಟು, ಅಯ್ಯೋ ಕಡಿಮೆ ಕೊಡಬಾರ್ದಾಗಿತ್ತು, ಇವ್ರು ಈ ಥರ ಎಲ್ಲ ತಿಳ್ಕೊತಾ ಇದ್ದಾರೆ, ಈ ಥರ ತಿಳ್ಕೊತಾರೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು ಅಂತ. ನೋಡು, ನೀನು ಮಾತಾಡೋ ರೀತಿ ನಾನು ತೊಗೊಂಬಂದ್ರು ಇಲ್ಲಿ ನಾನೇ ಗ್ರೇಟ್ ಆಗ್ತೀನಿ. ಧರ್ಮ ಯಾವತ್ತಿದ್ರೂ ಇಲ್ಲಿರುತ್ತೆ ಧರ್ಮ, ಆ ದೇವ್ರಿಗೆ ಗೊತ್ತಿರುತ್ತೆ ನಾವೇನು ನಡ್ಕೋತೀವಿ ಅಂತ. ಅದಕ್ಕೆ ನಾನು ಸಖತ್ತಾಗಿದ್ದೀನಿ ಇವತ್ತಿಗೂ. ದೇವ್ರ ಹತ್ರ ಕೈ ಮುಗಿದು ಕೇಳ್ಕೊಂಡ್ರು ನನಗೆ ಕೆಟ್ಟ ಬುದ್ಧಿ ಕೊಡ್ಬೇಡ, ಒಬ್ಬರನ್ನ ದ್ವೇಷಿಸೋ ಬುದ್ಧಿ ಕೊಡ್ಬೇಡ, ಒಬ್ರು ಮೋಸ ಮಾಡ್ಬೇಕನ್ನೋ ಬುದ್ಧಿ ಕೊಡ್ಬೇಡ ಅಂತಾನೆ ಕೇಳ್ಕೊತೀನಿ ಇವತ್ತು ನಿಂತ್ಕೊಂಡ್ರೆ ದೇವ್ರ ಹತ್ರ. ಅದಕ್ಕೆ ನಾನು ತುಂಬ ಚೆನ್ನಾಗಿದ್ದೀನಿ ಇವತ್ತು, ಸಖತ್ತಾಗಿದ್ದೀನಿ ನನ್ನ ದೇವ್ರು ನನ್ನನ್ನು. ನಿನ್ ಥರ ಕದ್ದು ಮುಚ್ಚಿ ಎಲ್ಲೋ ಹಿಂದೆ ಮುಂದೆ ನಿಂತ್ಕೊಂಡು ಮೆಸೇಜ್ ಹಾಕೋಂಥ ಬುದ್ಧಿ ನನಗಿಲ್ಲಮ್ಮ. ನೋಡು, ಓಪನ್ ಆಗಿ ಬಂದು ಮಾತಾಡ್ತಾ ಇದ್ದೀನಿ, ಬಾ ನಿನಗೂ ತಾಕತ್ತಿದ್ರೆ ಬಾ, ನಾನು ಶಾಪ್ಗೆ ಅಡ್ರೆಸ್ ಕೊಟ್ಟಿದ್ದೀನಿ, ಓಪನ್ ಆಗಿ ಮಾತಾಡೋಣ ಬಾ ನನ್ನ ಶಾಪ್ ಹತ್ರ. ನಿನಗೆ ತಾಕತ್ತಿದ್ರೆ, ನಿನಗೆ ಧರ್ಮ ಅನ್ನೋದೊಂದು ಏನಾದ್ರು ನಿನ್ನ ತಲೆಲಿದ್ರೆ, ನಿನ್ನ ಮನ್ಸಲ್ಲಿ ಏನಾದ್ರು ಧರ್ಮ ಮಾಡಬೇಕು, ಜನಕ್ಕೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದಿದ್ರೆ, ನಿನಗೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಏನಾದ್ರು ಇದ್ದಿದ್ದಿದ್ರೆ ನೀನೇನು ಮಾಡ್ತಿದ್ದೆ ಗೊತ್ತಾ? ನನ್ನ ಆಪೋಸಿಟ್ ಒಂದು ಚಾನಲ್ ಕ್ರಿಯೇಟ್ ಮಾಡಿ ಮೆಟೀರಿಯಲ್ಸ್ ಎಲ್ಲ ತಂದು ಹಾಕೊಂಡು ಓಪನ್ ಆಗಿ ಹೇಳು, ನಂದಿನಿ ಗೌಡ ಅಂತ ಏನಿದ್ದಾರೆ ಅವ್ರು ಹೆವಿ ಅಮೌಂಟ್ಗೆ ಮೆಟೀರಿಯಲ್ಸ್ನ ಸೇಲ್ ಮಾಡ್ತಾ ಇದ್ದಾರೆ, ನಾನು ತುಂಬ ಕಡಿಮೆ ಕೊಡ್ತೀನಿ ಬನ್ನಿ ಏನು. ನನ್ನಿಂದ ಅಂತೂ ಒಳ್ಳೇದಾಗಲಿಲ್ಲ ಪರವಾಗಿಲ್ಲ, ನಿನ್ನಿಂದಾರು ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದರೆ ರಿಯಲಿ ಖುಷಿ ಪಡ್ತೀನಿ ನಾನು. ನಿಂಗೊಂದು ಆ್ಯಡ್ ಶಾಪ್ ಹೇಳ್ತೀನಿ ನಾನು, ಓಕೆನಾ? ಇದಿಷ್ಟು ಮಾಡು, ನೀನು ತಾಕತ್ತಿದ್ರೆ. ಮಾತಾಡೋರೆಲ್ಲರೂ ಕಿಸಿಯೋದಕ್ಕಾಗಲ್ಲ, ಓಕೆನಾ? ನಾನು ಇಷ್ಟು ಕಡಿಮೆ ಕೊಡ್ತಾ ಇದ್ದೀನಿ ಅಂದರೆ ನನಗೆ ಗೊತ್ತಿರುತ್ತೆ ಆ ಬಿಸ್ನೆಸ್ನ ಯಾವ ರೀತಿ ತೊಗೊಂಡೋಗ್ಬೇಕು ಮೇಲ್ಗಡೆಗೆ ಅಂತ. ನೀನು ಮುಟ್ಟಾಳ ಥರ ಮಾತಾಡ್ತೀಯಲ್ಲ, ಈ ಥರ ಮುಟ್ಟಾಳ ಥರ ನಾನು ಯೋಚನೆ ಮಾಡಿದ್ರೆ ಇಲ್ಲಿಗೆ ಕ್ಲೋಸ್ ಆಗಿಬಿಡುತ್ತೆ. ನಾನು ಎಷ್ಟೋ ಜನ ಹೇಳ್ತಾರೆ ನನಗೆ, ಮ್ಯಾಮ್ ನಿಮ್ಮಿಂದ ತುಂಬ ಒಳ್ಳೇದಾಗ್ತಾ ಇದೆ, ನಮಗೆ ಮೆಟೀರಿಯಲ್ ಸಿಗ್ತಾ ಇರಲಿಲ್ಲ, ನಮಗೆ ಹುಡುಕಿ ಹುಡುಕಿ ಸಾಕಾಗ್ತಾ ಇತ್ತು, ಮತ್ತು ಹೊರಗಡೆ ಹೋಗೋಕ್ಕಾಗ್ತಾ ಇರಲಿಲ್ಲ ಮ್ಯಾಮ್, ನಮ್ಮ ಮನೆ ಹತ್ರನೇ ಮೆಟೀರಿಯಲ್ಸ್ ಬರುತ್ತೆ, ತಕ್ಕ ಸಖತ್ ಖುಷಿ ಆಗ್ತಾ ಇದೆ ನಿಮ್ಮಿಂದ ಅಂತ ತುಂಬ ಜನ ಹೇಳಿದ್ದಾರೆ. ನಿನ್ನ ಥರ ನಾನು ಯೋಚನೆ ಮಾಡೋದಕ್ಕೆ ಹೋದರೆ, ನಿನ್ನ ಥರ ಏನಾದ್ರೂ ವಿಚಾರಗಳಿಲ್ದಿರ ಒಂದು ಬಿಸ್ನೆಸ್ನ ಯಾವ ಥರ ಎತ್ಕೊಂಡು ಹೋಗ್ಬೇಕು ಅನ್ನೋದು ನನಗೆ ಗೊತ್ತಿಲ್ದಿರ ಹೋದರೆ ನಾನು ಕ್ಲೋಸ್ ಮಾಡ್ಕೋಬೇಕಾಗುತ್ತೆ ಶಾಪ್ನ, ಮುಂದುವರ್ಸೋದಕ್ಕೆ ಸಾಧ್ಯನೇ ಆಗಲ್ಲ. ನಿನ್ನ ಥರ ಹೇಳ್ತೀಯಲ್ಲ ಇವಾಗ ಹೇಳ್ತೀಯಲ್ಲ ನೀನು, ಆ ಥರ ಏನಾದ್ರೂ ಒಂದು ಬಿಸ್ನೆಸ್ ಮ್ಯಾನ್ಗಳು, ಒಂದು ವ್ಯಾಪಾರಸ್ಥರು ಏನಾರು ಅಷ್ಟಷ್ಟು ಲಾಭಗಳನ್ನ ಅವ್ರು ಏನಾರು ಇಟ್ಕೊಂಡ್ಬಿಟ್ರೆ ಅವರೆಲ್ಲ ಕುಬೇರಾಗ್ಬಿಡ್ತಾ ಇದ್ರು ಇಷ್ಟೊತ್ತಿಗೆ. ಯಾಕೆ ಪಾಪ ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ರು. ಎಷ್ಟೋ ಜನ ಶಾಪ್ಗಳು ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ ಹೇಳು? ಅವ್ರಿಗೆಲ್ಲದನ್ನು ನಿಭಾಯಿಸ್ಕೊಂಡು ಹೋಗೋಕ್ಕಾಗ್ತಾ ಇರಲ್ಲ. ಎಲ್ಲದನ್ನೂ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಗಟ್ಸ್ ಬೇಕಾಗುತ್ತೆ, ಒಂದು ತಾಕತ್ ಬೇಕಾಗುತ್ತೆ. ಎಷ್ಟೋ ಜನ ಬರ್ತಾರೆ, ನಾನು ಹಾಕ್ತೀನಿ ಅಂತಾರೆ, ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಹೇಳು?
ಅದಕ್ಕೆ ಅದಕ್ಕೆ ಆದಂತಹ ಒಂದು ನೀ ರೀತಿ ನೀತಿ ಅನ್ನೋದಿರುತ್ತೆ. ಪ್ರತಿಯೊಬ್ಬರಿಗೂ ಶಿಸ್ತಿರುತ್ತೆ. ನಿನ್ ಥರ ಬಂದ್ಬಿಟ್ಟು ಇಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಂದ್ರಂಗೆ ಮಾತಾಡೋದಲ್ಲ ಬಿಸ್ನೆಸ್ ಅಂತಂದರೆ. ತಾಕತ್ತಿನ ನಿನಗೂ ಮಾಡಿ ತೋರಿಸು, ನೀನು ಮಾಡಿ ತೋರಿಸು. ಯಾರು ಬೇಡ ಅಂತ ಯಾರು ಹೇಳಲ್ಲ. ನಾನು ಒಬ್ಬಳೇ ನಾನು ಯೂಟ್ಯೂಬಲ್ಲಿ ಮಾಡ್ತಾ ಇರೋದು. ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದಾರೆ, ಮೆಟೀರಿಯಲ್ಸ್ ಸೇಲ್ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಮೆಟೀರಿಯಲ್ಸ್ ಸೇಲ್ ಮಾಡ್ತಾ ಇದ್ದಾರೆ. ಹೋಗು ಕಂಪೇರ್ ಮಾಡು. ಎಲ್ಲರೂ ಹಂಗೆ. ಹಾಗಾದ್ರೆ ಯಾರಪ್ಪ ನಾನ್ನೂರು ರೂಪಾಯಿ ಕೊಡ್ತಾ ಇರೋದು ನಿನಗೆ? ಯಾರು ನಿಂಗೆ ನಾನ್ನೂರು ರೂಪಾಯಿ ಕೊಡ್ತಾ ಇರೋದು ತೋರಿಸು. ಇವಳ ಇವಳೇನೋ ಅಡ್ರೆಸ್ ಸೆಂಡ್ ಮಾಡ್ತಾಳೆ ಅಂದರೆ ನೀವು ಅನ್ನೋದಕ್ಕೂ ನಂಗೆ ಇಷ್ಟ ಇಲ್ಲ ನಿನಗೆ. ಯಾಕೆಂದರೆ ಅಷ್ಟು ಮಾತಾಡಿದ್ಯಾ ನೀನು ಒಂದು ಕಮೆಂಟ್ ಸೆಕ್ಷನ್ ಬಂದು. ಯಾಕೆಂದರೆ ನಿನಗೆ ಸೆನ್ಸ್ ಇಲ್ಲ ಒಂದು ಕಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಮಾತಾಡಬೇಕು ಅನ್ನೋದು. ಮಾನ ಮರ್ಯಾದೆ ಬಗ್ಗೆ ಮಾತಾಡಿದ್ಯಾ, ಧರ್ಮದ ಬಗ್ಗೆ ಮಾತಾಡಿದ್ಯಾ ನೀನು. ನಿನಗೇನು ನೀನು ಅಂತಲೇ ಮಾತಾಡ್ಬೇಕು ನಿನಗೆ. ನೀವು ಅಂದರೆ ನಿನ್ಗೆ ಲಾಯಕ್ಕಲ್ಲ ಅದು ನಿನಗೆ. ಎಂಥ ಜನಗಳಿದ್ದೀರಿ ನೀವು? ಒಬ್ರು ಯಾರೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನೂರು ಅಡ್ಡಿಗಾಲುಗಳು ನಿಮ್ದು ಅಲ್ವಾ? ಒಟ್ಟಲ್ಲಿ ಅವ್ರುಗಳ್ನ ಬಿಡಿಸ್ಬಿಟ್ಟು ಓಡಿಸ್ಬಿಡ್ಬೇಕು ನಿಮ್ಮ ಪ್ರಕಾರ. ನಿಂದು ಇಷ್ಟೇ ಉದ್ದೇಶ. ಓ ಮೆಟೀರಿಯಲ್ಸ್ ಎಲ್ಲ ತಂದಾಕ್ತಾ ಇದ್ದಾಳೆ ಇವಳು, ಓ ಬೆಳೀತಾ ಇದ್ದಾಳೆ ಇವಳು, ಬೆಳಿಬಾರ್ದು ಅಂದರೆ ನಿನ್ನಲ್ಲಿ ಹೊಟ್ಟೆ ಉರಿ ಜಾಸ್ತಿ ಇದೆ ಅಂತ ಅರ್ಥ ಅಲ್ಲಿಗೆ. ನನ್ನಲ್ಲಿ ಇಲ್ಲ ಅದು. ನನಗೆ ಯಾವಾಗ ನಾನು ಹೇಳ್ತೀನಲ್ಲ, ದೇವ್ರ ಹತ್ರ ನಾನು ನಿಂತ್ಕೊಂಡು ಅದೇ ಅನ್ನೋದು, ಆ ಹೊಟ್ಟೆ ಉರಿ ನನಗೆ ಕೊಡಬೇಡ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ಮನುಷ್ಯರು ನಾವು, ಬಂದೇ ಬರುತ್ತೆ ನಮ್ಗೆ ಹೊಟ್ಟೆ ಉರಿ ಅನ್ನೋದು. ದೇವ್ರ ಹತ್ರ ಏನು ಹೇಳ್ತೀವಿ ಅಂದರೆ ಕೊಡಬೇಡ ಅದನ್ನು, ನಮಗೆ ಕಡಿಮೆ ಮಾಡು, ಕೊಡಬೇಡ ಅಂತಲೇ ಹೇಳ್ತೀನಿ ನಾನು. ನಿನಗೆ ಐತೆ ಅನ್ಸುತ್ತೆ ಮೇ ಬಿ, ಎಷ್ಟು ಹೊಟ್ಟೆ ಉರಿ ಇದೆ ನೋಡಿ ನಿನಗೆ, ಬೆಳೀತಾ ಇದ್ದಾರೆ ಬೆಳೀತಾ ಇದ್ದಾಳೆ, ಮೆಟೀರಿಯಲ್ಸ್ ಎಲ್ಲ ಹೋಗ್ತಾ ಇದೆ ಅಂತಂದ್ಬಿಟ್ಟು ಇಲ್ಲಿಗೊಂದು ಏನಾದ್ರು ಹಾಕ್ಬೇಕಲ್ಲ ಸ್ಟೂಡೆಂಟ್ಗಳಿಗೆ ಅಥವಾ ಕಸ್ಟಮರ್ಗೆ, ಹೌದಾ ನಾನ್ನೂರಕ್ಕೆ ಸಿಗುತ್ತೆ ಹಂಗ ನಂದಿನಿ ಅವ್ರು ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡು ಕಸ್ಟಮರ್ ಎಲ್ಲ ಹೋಗ್ಬೇಕು ಅಂತ. ಅವರು ತುಂಬ ಜಾಣ್ರಿದ್ದಾರೆ, ಪ್ರತಿಯೊಬ್ಬರು ಜಾಣ್ರಿದ್ದಾರೆ. ಯಾಕೆಂದರೆ ನಾನು ಅವಾಗೇ ಗೊತ್ತಾಗಿದ್ದು ನನಗೆ ಸ್ಟ್ಯಾಂಡನ್ನು ಕಡಿಮೆ ಕೊಟ್ಟಾಗ ಅವರು ಮ್ಯಾಮ್ ಲೋ ಕ್ವಾಲಿಟಿ ಏನಾದ್ರು ಮಾರ್ತಾ ಇದ್ದೀರಾ, ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ ಅಂತ ಯಾವಾಗಂದ್ರು ಅವಾಗೇ ಅನ್ಕೊಂಡೆ ಹೌದು ಜಾಣ್ರಿದ್ದಾರೆ, ಪ್ರತಿಯೊಬ್ಬರು ಪ್ರತಿಯೊಂದು ವ್ಯವಹಾರದ ಬಗ್ಗೆ ಗೊತ್ತಿದೆ, ಏನೇನು ವಸ್ತು ಮೇಲೆ ಎಷ್ಟೆಷ್ಟು ಬೆಲೆ ಇದೆ ಅನ್ನೋದು ಅವರಿಗೂ ಅರಿವಿದೆ ಅನ್ನೋದೇ ಗೊತ್ತಾಗಿದ್ದು ನನಗೆ. ನೀನು ಯಾರೋ ಬಂದ್ಬಿಟ್ಟು ಕಮೆಂಟ್ ಹಾಕಿದ ತಕ್ಷಣ ಅವ್ರಿಗೆಲ್ಲರಿಗೂ ಬುದ್ಧಿ ಬುದ್ಧಿ ಭ್ರಮಣೆ ಆಗ್ಬಿಡೋದಿಲ್ಲ, ಅಥವಾ ನಂದಿನಿ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಸೋದಿಲ್ಲ ಯಾರಿಗೂ. ಕೇಳಿಸ್ಕೊ, ನನ್ನ ಸ್ಟೂಡೆಂಟ್ ಮಾತಾಡೋದು ಒಂದು ಮೆಸೇಜ್ ಹಾಕ್ತೀನಿ, ಕೇಳಿಸ್ಕೊ, ಅವಾಗಾರು ನಿನಗೆ ಮೇ ಬಿ ತಲೆಗೆ ಹೋಗ್ಬೋದು ಒಂದಷ್ಟು ವಿಚಾರಗಳು. ಇಲ್ಲಿ ಯಾರೂ ಧರ್ಮ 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 ಬಿಟ್ಟು ಯಾರೂ ನಡೀತಾ ಇಲ್ಲ, ಆಯಿತಾ? ಅರ್ಥ ಮಾಡ್ಕೊ. ಇಷ್ಟೆಲ್ಲ ವಾದಗಳು ನಿನ್ನ ಹತ್ರ ಬೇಡ, ಇಷ್ಟೆಲ್ಲ ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋಂಥದ್ದು ಅವಶ್ಯಕತೆ ಇಲ್ಲ. ಒಂದು ನಾಲ್ಕು ಜನ ಗೊತ್ತಾಗ್ಲಿ ಅಂತ ಮಾತಾಡ್ತಾ ಇದ್ದೀನಿ ಅಷ್ಟೇ, ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನೆನ್ನೆ ವಿಡಿಯೋ ನೋಡಿದ್ಯಾ ಹೋಗಿ? ನಿನ್ನೆ ಒಂದು ಈ ಪಿನ್ನಿಂಗ್ ಮಷಿನ್ ತರಿಸ್ದೆ ನಾನು ನೆನ್ನೆ ದಿನ. ಪಿನ್ನಿಂಗ್ ಮಷೀನ ತರಿಸಿದಾಗ ನಾನು ತುಂಬ ಆಸೆ ಮಾಡಿ ತರಿಸ್ದೆ, ಒಂದು ಐದಾರು ಪೀಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಯಾಕೋ ಅವರು ಗ್ಯಾರಂಟಿ ಕೊಡಲಿಲ್ಲ. ಓಕೆ ಬೇಡ ಅಂತ ಹೇಳ್ಬಿಟ್ಟು ಒಂದು ಪೀಸ್ ಹಾಕ್ತೀನಿ ನಾನು. ಯಾಕೆ ಅಂತಂದರೆ ಒಂದು ಪೀಸ್ ಹಾಕೋಣ ಮೊದಲು, ನೋಡೋಣ, ಚೆಕ್ ಮಾಡೋಣ, ಅದು ಚೆನ್ನಾಗಿತ್ತು, ವ್ಯಾಲ್ಯೂಬಲ್ ಇತ್ತು ಅಂತಂದರೆ ನಾನು ನೆಕ್ಸ್ಟು ಮತ್ತೆ ತರಿಸಿ ಕಸ್ಟಮರ್ಗೆ ಕೊಡೋಣ ಅಂತ ತರಿಸಿದ್ದೀರಿ. ಎಲ್ಲರೂ ತೊಗೋತಾ ಇದ್ರು ನನ್ನ ಹತ್ರ ಅದನ್ನು. ಪಿನ್ನಿಂಗ್ ಮಷಿನ್, ಟ್ರೇಸಿಂಗ್ ಮಷಿನ್ ಗೊತ್ತಾ ನಿನಗೆ? ಅದನ್ನು ತರಿಸಿದ್ದೀರಿ, ಎಲ್ಲರೂ ತೊಗೋತಾ ಇದ್ರು. ಅದನ್ನು ನಾನು ನೆನ್ನೆ ತೊಗೊಂಡು ಬಂದು ತುಂಬ ಖುಷಿಯಿಂದ, ಅಂದರೆ ನನ್ನ ಸ್ಟೂಡೆಂಟ್ ತಗೊಂಡು ಎಷ್ಟು ಖುಷಿ ಪಡ್ತಾರೆ ಇವಾಗ. ನನಗೆ ಒಂದು ಪಾರ್ಸಲ್ನ ಆರ್ಡರ್ ಕೊಟ್ಟಾಗಿಂದ ಅವ್ರಿಗೆ ಖುಷಿ ಇರುತ್ತೆ, ಓ ಮೆಟೀರಿಯಲ್ಸ್ ಬರುತ್ತೆ ಮೆಟೀರಿಯಲ್ಸ್ ಬರುತ್ತೆ ಅಂತ ಫುಲ್ ಖುಷಿಯಿಂದ ಕಾಯ್ತಾ ಇರ್ತಾರೆ. ಅದು ಹೋಗ್ತಾ ಇದ್ದಂಗೆ ಅವ್ರ ಕೈ ತಲುಪ್ತಾ ಇದ್ದಂಗೆ ಇದರಿಂದ ಏನೇನು ಮಾಡ್ಬೋದು ಅಂತ ಫುಲ್ ಅವ್ರು ಏನೇನು ಅನ್ಕೊಂಡಿರ್ತಾರೆ ಅದರಲ್ಲೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಒಂದು ಟ್ರೇಸಿಂಗ್ ಮಾಡ್ತಾರೆ, ಡಿಸೈನ್ಗಳು ಮಾಡ್ತಾರೆ.
ಇದ್ದಕ್ಕಿದ್ದಂಗೆ ಅದು ಸ್ಟಾಪ್ ಆಗಿಬಿಟ್ರೆ ಅವ್ರಿಗೆ ಎಷ್ಟು ಬೇಜಾರಾಗಲ್ಲ. ಒಂದು ಈ ಕಡೆ ಅಮೌಂಟ್ ಕೊಟ್ಟಿರ್ತಾರೆ, ಅದು ಬೇಜಾರು. ಈ ಕಡೆ ಬರುತ್ತೆ ಏನೋ ಒಂದು ಮಾಡ್ತೀನಿ ಅದರಲ್ಲಿ ಏನೋ ಒಂದು ಖುಷಿ ಎಲ್ಲ ಹಾಳಾಗುತ್ತೆ, ಅವಾಗ ಎಷ್ಟು ಬೇಜಾರಾಗುತ್ತೆ ಅವ್ರಿಗೆ ಅಲ್ವಾ? ಸೇಮ್ ನನಗೂ ಅದೇ ಖುಷಿ ಇತ್ತು. ಅದನ್ನು ತರಬೇಕಾದ್ರೆ ನನಗೂ ಅಷ್ಟೇ ಖುಷಿ ಇತ್ತು. ಓ, ಪಿನ್ನಿಂಗ್ ಮಷಿನ್ ತೊಗೊಂಡಿದ್ದೀನಿ ನಾನು, ಟ್ರೇಸಿಂಗ್ ಮಷಿನ್ ತೊಗೊಂಡಿದ್ದೀನಿ, ಮಾಡೋಣ ಇದರಲ್ಲಿ ಟ್ರೇಸಿಂಗ್ ಮಾಡೋಣ, ಎಲ್ರಿಗೂ ತೋರಿಸೋಣ. ನಾನು ಬ್ಲೌಸ್ಗಳಿಗೆ ಬೆ ತುಂಬ ಈಸಿ ಆಗುತ್ತೆ ಮಾಡೋದಕ್ಕೆ. ಒಂದು ಪಿನ್ನಿಂಗ್ ಮಷಿನಲ್ಲಿ ಒಂದು ಟ್ರೇಸಿಂಗ್ ಪೇಪರ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವ್ದಾದ್ರು ಒಂದು ಬ್ಲೌಸ್ಗೆ ಅದೇ ಡಿಸೈನ್ನ ಮಾಡಬೇಕಂದ್ರೆ ಈಸಿ, ಬೇಗ ಟ್ರೇಸಿಂಗ್ ಪೌಡರ್ ತೊಗೊಂಡು ಕಲಸಿ ಮೆತ್ತ ವರ್ಕ್ ಮಾಡ್ಬೋದು ಅಂತ ಎಷ್ಟು ಖುಷಿಯಿಂದ ತೊಗೊಂಡ್ಬಂದೆ ಗೊತ್ತಾ ನಿನಗೆ. ತೊಗೊಂಡು ಬಂದೆ, ನೆನ್ನೆ ಟೆಸ್ಟ್ ಮಾಡೋಣ ಅಂತ ಮಾಡಿದೆ. ಬಟ್ ಟ್ರೇಸಿಂಗ್ ಅದು ನೆನ್ನೆ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡು. ಅದು ನೋಡು ಮಾಡ್ತಾ ಇದ್ದೀನಿ, ಅದು ಓಲು ಕೂಡ ದೊಡ್ಡದಾಗಿ ಬೀಳ್ತಾ ಇಲ್ಲ, ಟ್ರೇಸಿಂಗ್ ಪೌಡರ್ ಒಳಗಡೆನೂ ಹೋಗಲ್ಲ ಅಂತ ಗೊತ್ತಾಯಿತು. ನೆಕ್ಸ್ಟು ಅದು ಮೋಟ್ರೆ ಹಾಳಾಯಿತು. ಜಸ್ಟ್ ಒಂದು ಐ ಆರು ನಿಮಿಷ ವಿಡಿಯೋನೇ ಮಾಡಿದ್ದೀನಿ ಅದನ್ನು ನಾನು. ಆರು ನಿಮಿಷ ಅಷ್ಟೇ ಯೂಸ್ ಆಗಿದ್ದು ಅದು. ಅದಾದಮೇಲೆ ಸ್ಟಾಪ್ ಆಯ್ತು ಅದು. ಎಷ್ಟೇ ಟ್ರೈ ಮಾಡಿದ್ರು ಮಷಿನ್ ಆನೇ ಆಗಲಿಲ್ಲ ಅದು. ನನ್ನ ದುಡ್ಡು ಹೋಯ್ತಾ? ನನ್ನ ದುಡ್ಡು ಹೋದ್ರೂ ಚಿಂತೆ ಇಲ್ಲ, ಯಾಕಂದ್ರೆ ನಾನು ತೊಗೊಂಡು ಬಂದಿದ್ದೆ ಅಂತ. ಅದೇ ನಾನು ತೊಗೊಂಡು ಬೇರೆಯವ್ರು ಕೊಟ್ಟಿದ್ದರೆ ಎಷ್ಟು ಬೇಜಾರಾಗ್ತಾಯಿತ್ತು. ಓಕೆ, ಅದನ್ನು ವಿಡಿಯೋ ಹಾಕೋದು ಬೇಡ ಅನ್ಕೊಂಡೆ, ಬಿಡು ಹೋಯ್ತು ಇದನ್ನು ತಂದೆ ಇಲ್ಲ ಅಂತ ತಿಳ್ಕೊಳ್ಳೋಣ, ವಿಡಿಯೋ ಹಾಕೋದು ಬೇಡ, ಮತ್ತೆ ಹಿಂಗೆ ಆಯ್ತಲ್ಲ ಅನ್ಕೊಂಡೆ. ಬಟ್ ಆದ್ರೂ ಮತ್ತೆ ಇನ್ನೊಂದು ಆಲೋಚನೆ ಬಂತು ನನಗೆ, ಪಾಪ ನಂತರನೇ ಹೋಗ್ಬಿಟ್ಟು ಬೇರೆ ಯಾರಾದರೂ ತೊಗೊಂಡು ಬಂದು ಎಷ್ಟೋ ಜನಕ್ಕೆ ನಿನಗೆ ಅದು ಗೊತ್ತಿರಲ್ಲ ಬಿಡು, ಯಾಕೆಂದ್ರೆ ನಿನಗೆ ಅದು ಗೊತ್ತೇ ಇರಲ್ಲ, ದೇವರು ನಿನಗೆ ಸೆನ್ಸ್ ಅನ್ನೋದೇ ಕೊಟ್ಟಿಲ್ಲಲ್ಲ, ಹಂಗೆ ಗೊತ್ತಿರಲ್ಲ ನಿನಗೆ. ಎಷ್ಟೋ ಜನ ಹೆಣ್ಮಕ್ಳುಗಳಿಗೆ ನೂರು ರೂಪಾಯಿ ಕೂಡ ತುಂಬ ಅಮೂಲ್ಯವಾದಂತಹ ಅಮೌಂಟ್ ಅದು. ತುಂಬ ಕಷ್ಟಪಡ್ತಾ ಇರ್ತಾರೆ ನೂರು ರೂಪಾಯಿಗೂ ಕೂಡ. ತುಂಬ ನೋಡಿದ್ದೀನಿ ಕಣ್ಣಲ್ಲಿ ನಾನು. ಸುಮ್ಮನೆ ಅಷ್ಟು ದುಡ್ಡನ್ನ ಕೊಟ್ಬಿಟ್ಟು ತಂದ್ಬಿಟ್ಟು ನಾವು ಆ ರೀತಿ ಹಾಳಾಯ್ತು ಅಂತಂದರೆ ಯಾರಿಗೆ ತಾನೇ ಹೊಟ್ಟೆ ಉರಿಯೋದಿಲ್ಲ. ನನಗೂ ಸಖತ್ ಬೇಜಾರಾಯಿತು, ನನಗೂ ಸಖತ್ ಹೊಟ್ಟೆ ಉರಿಯಿತು. ಅವಾಗ ಅನ್ಕೊಂಡೆ ನಾನು, ಇಲ್ಲ ಇಲ್ಲ ನಂತರನೇ ಇನ್ನೊಂದಷ್ಟು ಜನ ಹೋಗಿ ಎಲ್ಲರೂ ತಗೋತಾರೆ, ತಗೊಂಡು ಸ್ವಲ್ಪನೂ ಬಾಳಿಕೆ ಬರಲಿಲ್ಲ, ಅದು ಹಾಳಾಯ್ತು ಅಂದರೆ ನಿಜ ಅವರು ಬೇಜಾರು ಮಾಡ್ಕೋತಾರೆ, ಒಂದು ವಿಡಿಯೋ ಹಾಕೋಣ, ಅವ್ರಿಗೆ ಇಷ್ಟ ಇದ್ದವರು ಓಕೆ ಬೇಡ ಅಂತ ಅನ್ಕೊಳ್ಳಿ, ಇಲ್ಲ ಇಷ್ಟ ಇರೋರು ತಗೊಳ್ಳಿ ಹೋಗಿ ಅಂತ ನಾನು ಒಂದು ವಿಡಿಯೋ ಹಾಕ್ತೆ. ಅದ್ರಲ್ಲಿ ಬೇಕಾದರೆ ಹೋಗ್ಬಿಟ್ಟು ನೋಡು, ನಾನು ಇನ್ನೂ ಕಮೆಂಟ್ಗೆ ರಿಪ್ಲೈ ಕೊಟ್ಟಿಲ್ಲ, ಕಮೆಂಟ್ಗೆ ಆ ಕಮೆಂಟ್ ಮಾಡಿದ್ದಾರೆ, ನಾನು ಕೂಡ ಅದನ್ನು ತಗೊಳ್ಳೋಣ ಅನ್ಕೊಂಡಿದ್ದೆ ಮ್ಯಾಮ್, ಬಟ್ ಇವಾಗ ತುಂಬ ಒಳ್ಳೇದಾಯಿತು ನೀವು ಹೇಳಿದ್ದು ನನಗೆ, thank you ಅಂತ ಮೆಸೇಜ್ ಹಾಕಿದ್ದಾರೆ, ಹೋಗಿ ನೋಡು. ಅಷ್ಟು ನನಗೆ ಮರ್ಯಾದೆ ಅನ್ನೋದು ಇಲ್ಲ ಅಂದಿದ್ದಿದ್ರೆ, ಧರ್ಮ ಅನ್ನೋದು ಇಲ್ಲ ಅಂದಿದ್ದಿದ್ರೆ ನಾನು ಆ ಥರ ವೀಡಿಯೋಗಳನ್ನ ಮಾಡಾಕ್ತಿರ್ಲಿಲ್ಲ. ನನ್ನ ಹತ್ರ ತುಂಬ ವೀಡಿಯೋ ಮಾಡಿದ್ದೀನಿ, ಹೋಗಿ ನೋಡಲಿ. ಖಾಲಿ ಪೋಲಿ ವಿಡಿಯೋ ಅಂತೂ ಎಂದೂ ಮಾಡಿಲ್ಲ ನಾನು, ಯೂಸ್ಫುಲ್ ಆಗುವಂತಹ ವೀಡಿಯೋಗಳೇ ಮಾಡಿದ್ದೀನಿ ನಾನು, ಹೋಗಿ ನೋಡ್ಕೊ ನೀನು, ನೀನು ನನಗೆ ಹೇಳೋದಕ್ಕೆ ಬರಬಾ. ನಾನು ನಾನೇನು ಬಿಕ್ಸುಕೆ ಇಲ್ಲ ನಿನ್ನ ಹತ್ರ ಬಂದ್ಬಿಟ್ಟು ಅಡ್ರೆಸ್ ತಗೊಂಡು ಅಲ್ಲಿ ಬಂದ್ಬಿಟ್ಟು ಏನೋ ಮೆಟೀರಿಯಲ್ಸ್ ತೊಗೊಂಡು ಬರೋದಕ್ಕೆ. ನನಗೆ ವ್ಯವಹಾರ ಜ್ಞಾನ ಎಲ್ಲ ಇದೆ ನನಗೆ, ನನಗೆ ಒಂದು ಬಿಸ್ನೆಸ್ ಮೈಂಡ್ ಇರೋದಕ್ಕೆ ನಾನು ಇಷ್ಟು ಕೆಲಸ ಮಾಡ್ತಿರೋದು, ಇಷ್ಟು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇರೋದು. ನನ್ನ ಸುತ್ತ ಬರುವಂತಹ ಪ್ರತಿಯೊಬ್ಬರು ಹೇಳ್ತಾರೆ ನಿಮ್ಮ ಜೊತೆ ಇರ್ಬೇಕಂತ ಆಸೆ ಮಾಡ್ತಾರೆ. ಓಕೆ, ಇದು ಕೊಚ್ಕೊಳ್ಳೋಂತ ಅಲ್ಲ, ಇದು ಹೇಳ್ಕೊಳ್ಳಬಾರ್ದು ಇದನ್ನ ನಾನು, ಬಟ್ ನಿನಗೆ ಹೇಳ್ತಾ ಇರೋದು ನೀನು ತಿಳ್ಕೊಳ್ಳಿ ನನ್ನ ಬಗ್ಗೆ ಅಂತ. ನನಗೆ ನಿನ್ನ ಬಗ್ಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀನು ನನ್ನನ್ನು ಹುಡ್ಕೊಂಡು ಬಂದಿದ್ಯಾ ನೋಡು, ಅದಕ್ಕೆ ನೀನು ನನ್ನ ಬಗ್ಗೆ ತಿಳ್ಕೊಬೇಕು. ನನ್ನ ಜೊತೆ ಸುತ್ತ ಇರೋರು ಇರ್ತಾರಲ್ಲ, ಪ್ರತಿಯೊಬ್ಬರು ಆಸೆ ಮಾಡ್ತಾರೆ ನನ್ನ ಜೊತೆ ಇರೋದಕ್ಕೆ. ಯಾಕೆಂದರೆ ಪಾಸಿಟಿವಿಟಿ ಅನ್ನೋದು ನನ್ನಲ್ಲಿದೆ. ನನ್ನಲ್ಲಿ ಏನಾದ್ರು ನೆಗೆಟಿವಿಟಿ ಇತ್ತು ಅಂದಿದ್ರೆ ನನ್ನ ಹತ್ರ ಯಾರೂ ಇರೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ. ನಿನ್ನ ಜೊತೆ ಹತ್ತು ನಿಮಿಷ ಕೂತ್ಕೊಂಡು ಕಾಲ ಕಳಿಬೇಕು ಅಂತ ಎಷ್ಟೋ ಜನ ಬಯಸಿದ್ದಾರೆ, ಓಕೆನಾ? ಯಾಕೆಂದರೆ ನನ್ನ ಹತ್ರ ಪಾಸಿಟಿವಿಟಿ ಇರೋ ಒಂದು ಕಾರಣಕ್ಕೆ. ಅದನ್ನು ಮೊದಲು ಅರ್ಥ ಮಾಡ್ಕೊ. ಒಬ್ರಿಗೆ ಏನಾದ್ರು ಕಮೆಂಟ್ ಮಾಡಬೇಕು ಅಂದರೆ ನೀನು ಈ ರೀತಿಯೂ ಕಮೆಂಟ್ ಮಾಡ್ಬೋದಿತ್ತು ನನಗೆ.
ಮೇಡಮ್ ನೀವು ಯಾಕೆ ಇಷ್ಟು ಅಮೌಂಟ್ ತಗೋತಾ ಇದ್ದೀರಾ, ನಾನು ಬೇರೆಯವ್ರು ಬೇಕಿದ್ರೆ ನನಗೆ ಅನ್ಯಾಯ ಅನ್ಯಾಯ ಆಗ್ತಾ ಇದೆ, ಅಲ್ಲಿ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ನಾನು ಇದೇ ರೀತಿ ಕಮೆಂಟ್ ಮಾಡ್ತಿದ್ದೆ. ಮೇಡಮ್ ಯಾಕೆ ಇಷ್ಟು ಅಮೌಂಟ್ ತಗೋತಾ ಇದ್ದೀರಾ, ಇಷ್ಟು ಅಮೌಂಟ್ಗೆಲ್ಲ ಸಿಗುತ್ತಲ್ಲ ಮ್ಯಾಮ್ ಅಂತ ಒಂದು ಉದಾಹರಣೆ ಮೆಸೇಜ್ ಹಾಕ್ಬೋದಿತ್ತು. ಇಲ್ಲ ಅಂತಂದ್ರೆ ಇನ್ನೂ ಅದಕ್ಕಿಂತ ಒಂದು ಹೆಜ್ಜೆ ಹೋಗ್ಬಿಟ್ಟು, ಇಲ್ಲಪ್ಪ ನೀವೆಲ್ಲ ಕೇಳಿ, ಇಲ್ಲಿ ವೀವರ್ಸ್ ಏನಿದ್ದೀರಾ ಇಲ್ಲಿ ನೋಡ್ತಾ ಇದ್ದೀರಲ್ಲ ಇವರೆಲ್ಲ ಸ್ವಲ್ಪ ಕೇಳಿ, ಇಲ್ಲಿ ನಂದಿನಿ ಅವ್ರು ಜಾಸ್ತಿ ತಗೋತಾ ಇದ್ದಾರೆ, ಇಂಥ ಜಾಗಕ್ಕೆ ಬನ್ನಿ, ಅಡ್ರೆಸ್ ಅಲ್ಲಿ ಮೆನ್ಷನ್ ಮಾಡಿಬಿಟ್ಟು ಇಂಥ ಜಾಗಕ್ಕೆ ಬನ್ನಿ, ಇಲ್ಲಿ ಕಡಿಮೆ ಸಿಗ್ತಾ ಇದೆ, ಇಲ್ಲಾಂದ್ರೆ ನಿಮ್ಮ ಅಡ್ರೆಸ್ ಸೆಂಡ್ ಮಾಡಿ ನಾನೇ ಕೊರಿಯರ್ ಮಾಡ್ಕೊಡ್ತೀನಿ ಅಂತ ಹೇಳ್ಬೋದಿತ್ತಲ್ಲ ಅಲ್ವಾ? ನಾನು ಅವಾಗ ಏನು ಮಾತಾಡ್ತಿರ್ಲಿಲ್ಲ, ಹೌದಂತೆ ನೋಡ್ರಪ್ಪ ಅಲ್ಲೇ ತಗೊಳ್ಳೋರಿದ್ದು ಅಂತ ತಗೊಳ್ಳಿ ಪರವಾಗಿಲ್ಲ ಅಂತ. ಬಟ್ ನೀನು ನಂಬಿ ಯಾರಾದ್ರು ಒಬ್ಬರಾದ್ರೂ ನಿನ್ಗೆ ಹತ್ತು ರೂಪಾಯಿ ಕೊಡಬೇಕಲ್ಲ. ಇವತ್ತು ನಾವು ಕೂಡ ಆನ್ಲೈನಲ್ಲಿ ಒಂದು ಹತ್ತು ರೂಪಾಯಿನ ಹಾಕ್ಬೇಕು ಅಂದರೆ ಹಿಂದೆ ಮುಂದೆ ನೋಡ್ತೀವಿ, ನಾವು ಸ್ವತಃ ಹಿಂದೆ ಮುಂದೆ ನೋಡ್ತೀವಿ. ನಾವು ಒಂದು ಆನ್ಲೈನಲ್ಲಿ ಒಂದು ಪ್ರಾಡಕ್ಟ್ ತಗೋಬೇಕು ಅಂದರೆ ನೂರು ಸಲ ಯೋಚನೆ ಮಾಡ್ತೀವಿ. ನಾವು ನಾನು ಅಷ್ಟೇ ನೂರು ಸಲ ಯೋಚನೆ ಮಾಡ್ತೀನಿ, ಇವ್ರಿಗೆ ಅಮೌಂಟ್ ಹಾಕೋದಾ ಬೇಡವಾ, ಇವ್ರು ನಮಗೆ ಮೋಸ ಮಾಡ್ತಾರಾ ಅಥವಾ ಪ್ರಾಡಕ್ಟ್ ಕರೆಕ್ಟಾಗಿ ಕಳಿಸ್ಕೊಡ್ತಾರಾ ಅಂತೆಲ್ಲ ನೂರು ಸಲ ಯೋಚನೆ ಮಾಡಿನೇ ಅಮೌಂಟ್ ಹಾಕೋದು. ಅವರಷ್ಟೂ ಜನ ನನ್ನನ್ನು ನಂಬಿ ನನಗೆ ನನ್ನ ಅಕೌಂಟ್ಗೆ ಒಂದು ಅಮೌಂಟ್ನ ಹಾಕ್ತಾರೆ, ನನ್ನ ನಂಬ್ತಾರೆ. ಐದಾರು ದಿನ ಮೆಟೀರಿಯಲ್ಸ್ ಹೋಗ್ಲಿಲ್ಲ ಅಂದ್ರೂ ತಾಳ್ಮೆಯಿಂದ ಇರ್ತಾರೆ ಅಂದರೆ ಅವರು ನನ್ನ ಮೇಲೆ ಇಟ್ಟರೆ ನಂಬಿಕೆಯಿಂದ. ಆ ನಂಬಿಕೆನ ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀನಲ್ಲ, ನಿನ್ನಂತ ಹತ್ತು ಜನ ಬಂದರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀನು ಯಾರು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತಿದೆ. ಜಾಸ್ತಿ ಮೆರೆಯೋದಿಕ್ಕೆ ಹೋಗ್ಬೇಡಿ, ಮೆರೆದವರೆಲ್ಲ ಎಲ್ಲೋ ಹೊರ್ಟೋಗ್ಬಿಟ್ಟಿದ್ದಾರೆ. ಆದರೆ ದಯವಿಟ್ಟು ಆದರೆ ಒಂದು ಒಳ್ಳೆ ಕೆಲಸ ಮಾಡಿ. ನಿಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ವಾ ಸೈಲೆಂಟಾಗಿರಿ. ನಾನು ಹೇಳೋದೇ ಇಷ್ಟು, ತುಂಬ ಸಲ ಹೇಳಿದ್ದೀನಿ ನಾನು ಈ ಮಾತನ್ನ. ನಮ್ಮ ಕೈಲಿ ಆದರೆ ಒಳ್ಳೆ ಕೆಲಸ ಮಾಡಬೇಕು, ಇಲ್ವಾ ಸೈಲೆಂಟಾಗಿರಬೇಕು. ಎಂದು ಯಾರಿಗೂ ಕೆಟ್ಟದಂತೂ ಮಾಡೋದಕ್ಕೆ ಹೋಗ್ಬಾರ್ದು. ಎಂಥ ಜನಗಳಿದ್ದೀರಿ ನೀವುಗಳು, ಎಷ್ಟು ಬೈದ್ರೂ ನಿಮಗೆ ಬುದ್ಧಿನೇ ಬರಲ್ಲ ಅಲ್ವಾ? ಬರೋದು ಕಮೆಂಟ್ ಹಾಕೋದು, ಬರೋದು ಕಮೆಂಟ್ ಹಾಕೋದು, ಏನಾದರೂ ಒಂದು ಓ ಅವ್ರು ಬೆಳೆದ್ಬಿಡ್ತಾ ಇದ್ದಾರೆ ಬೆಳೆದ್ಬಿಡ್ತಾ ಇದ್ದಾರೆ, ಹೊಟ್ಟೆ ಕಿಚ್ಚು ಹಂಗೆ ಕುದೀತಾ ಇದೆ ನಿನಗೆ, ಇದರಲ್ಲೇ ತೋರಿಸ್ತದೆ ಎಷ್ಟು ಕುದೀತಾ ಇದೆ ನಿನಗೆ ಅಂತ. ನೀನು ಯಾರೋ ಬಂದು ನನ್ನ ಕಮೆಂಟ್ ಹಾಕ್ಸಿದ ತಕ್ಷಣ ಅಥವಾ ನಾನು ಈ ಬಿಸ್ನೆಸ್ ಬಿಟ್ಟು ಹೋದ್ರೂ ನಾನು ನೀನು ಹೇಳುವಂಗೆನೇ ನನಗೆ ಯಾರೂ ಕಸ್ಟಮರ್ ಬರ್ದಿರ, ನೀ ಈ ಬಿಸ್ನೆಸ್ ಬಿಟ್ಟು ಹೋದ್ರೂ ಸಖತ್ತಾಗಿರ್ತೀನಿ, ಅದನ್ನ ಅರ್ಥ ಮಾಡ್ಕೊ ನೀನು. ಇದೊಂದು ಬಿಸ್ನೆಸ್ ಹೋಯ್ತು ಅಂದ ತಕ್ಷಣ ನಾನು ಹಾಳಾಗ್ತೀನಿ, ಅದು ಸಾಧ್ಯನೇ ಇಲ್ಲ ಅದು. ಯಾಕಂದ್ರೆ ಮೇಲೊಬ್ಬ ಇರ್ತಾನೆ ನನ್ನ ಬೇರೆ ರೀತಿಲಿ ಕೈ ಹಿಡಿದು ಎತ್ತೋದಿಕ್ಕೆ ಅಂತಾನೆ. ತುಂಬ ಸಲ ಎತ್ತಿದ್ದಾನ ಭಗವಂತ ನನ್ನ. ತುಂಬ ವಿಚಾರಗಳಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ. ನಾನು ನೀನು ಯಾವ ಕ ಒಂದು ಇದಕ್ಕೆ ಹಾಕಿದೀಯ ಗೊತ್ತಾ ಕಮೆಂಟ್ನ, ಅದ್ರಲ್ಲಿ ಮೆನ್ಷನ್ ಮಾಡಿದ್ದೀನಿ ನಾನು, ಹತ್ತು ರೂಪಾಯಿನ ಬೇರೆಯವರಿಂದ ಕಿತ್ಕೊಂಡ್ರೆ ಇಪ್ಪತ್ತು ರೂಪಾಯಿ ನಮ್ಮಿಂದ ಹೋಗುತ್ತೆ ಅಂತ. ಆ ಒಂದು ವಿಡಿಯೋಗೆ ಬಂದು ಕಮೆಂಟ್ ಹಾಕಿದ್ಯಾ ನೀನು, ಅದರಲ್ಲೇ ಅರ್ಥ ಮಾಡ್ಕೋಬೇಕಿತ್ತು. ಯಾಕೆಂದರೆ ನನಗೆ ಅದು ಅನುಭವ. ನನಗೆ ನಾನು ತುಂಬ ಜನ ನೋಡ್ಬಿಟ್ಟಿದ್ದೀನಿ, ಕಿತ್ಕೊಂಡು ಹೋಗ್ತಾರೆ, ಬಟ್ ಅಲ್ಲೆಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ ಅವ್ರಿಗೆ. ನಾವು ಯಾವುದೇ ಕಿತ್ಕೊಳ್ಳೋದಕ್ಕೆ ನೋಡೇ ಇಲ್ಲ. ನಾನು ಕಿತ್ಕೊಳ್ಳೋಕೆ ನೋಡಬೇಕು ಅಂದರೆ ಬೇಜಾರು ನೋಡ್ಬೋದು, ಬೇಜಾರು ಮಾಡ್ಬೋದಿತ್ತು ನಾನು. ಬೇಜಾನ್ ವ್ಯವಹಾರ ಇದೆ, ಬೇಜಾನ್ ರೀತಿ ಮಾಡ್ಬೋದು. ಒಳ್ಳೆ ದಾರಿನ ಯಾಕೆ ಹಿಡಿತೀವಿ ಹೇಳಿ? ನಮ್ಮ ಮಕ್ಕಳುಗಳು ನಮ್ಮನ್ನು ನೋಡಿ ಅದೇ ಬುದ್ಧಿ ಕಲಿತವೆ ಅನ್ನೋ ರೀಸನ್ಗೆ ಒಳ್ಳೆ ದಾರಿಲೇ ನಾವು ನಡಿಬೇಕು. ಕಷ್ಟ ಆದರೂ ಚಿಂತೆ ಇಲ್ಲ, ಕಷ್ಟಪಟ್ಟೆ ದುಡ್ದೇ ತಿನ್ನಬೇಕು. ನಮ್ಮ ದುಡ್ಡಲ್ಲಿ ಮಾತ್ರ ನಾವು ತಿನ್ನಬೇಕು, ಇನ್ನೊಬ್ರ ದುಡ್ಡು ಬೇಡವೇ ಬೇಡ. ಈ ಥರ ಬದುಕ್ತಾ ಇರೋಳು ನಾನು. ಅದಕ್ಕೆ ದೇವರು ಯಾವಾಗಲೂ ಕೈ ನನ್ನ ಕೈ ಕೈನ ಅವ್ನ ಕೈಯಲ್ಲಿ ಹಿಂಗೆ ಹಿಡ್ಕೊಂಡೇ ಇರ್ತಾನೆ. ನಿನಗೆಲ್ಲ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ಟೈಮಲ್ಲಿ ನಾನು ಎತ್ತುತ್ತಾನೆ ಇರ್ತಾನೆ. ನಾನು ಬಿದೋಗ್ಬಿಟ್ನಪ್ಪ ಅಂದಾಗೆಲ್ಲ ಎತ್ತುತ್ತಾನೆ ಇರ್ತಾನೆ. ಎಲ್ಲಿ ಬಿದ್ದಿದ್ಯಾ ನೀನು, ಬಿದ್ದಿಲ್ಲ ಎದ್ ಬಾ ಅಂತ. ನಿಮಗೆಲ್ಲ ಗೊತ್ತಾಗಲ್ಲ ರೀ ಅದು. ಒಂದು ಹೆಣ್ಮಗಳಿಗೆ ಹೆಂಗೆ ಅಂದರೆ ಮೋಟಿವೇಶನ್ ಮಾಡ್ಬೇಕು ನಾವು. ಇಲ್ಲ ನೀನು ಎದ್ದಳ ಮೇಲೆ, ನೀನು ಬೆಳಿತೀಯ ಎದ್ದಳ ಮೇಲೆ ಅಂತ. ಯಾವಾಗೂ ನೀನು ನಿನ್ನ ಕೈಲಿ ಆಗಲ್ಲ, ನೀನು ಮೋಸ ಮಾಡ್ತಾ ಇದೀಯ, ನೀನು ಹಾಗೆ ಹೀಗೆ ಕುತ್ಕೋ ಕುತ್ಕೋ ಅಂತ ಕುಗ್ಗಿಸ್ಬಾರ್ದು. ನನ್ನ ಸುತ್ತ ಹೆಣ್ಣಿಗೆ ಹೆಣ್ಣು ಸತ್ರು ಅಂತಾರೆ, ನೋ ಅದು ಸುಳ್ಳು. ನಾವು ಯಾವುದೇ ಹೆಣ್ಮಗಳು ಬರಲಿ, ನಾನು ಹೇಳೋದೇ ಹೀಗೆ, ಇಲ್ಲ ಧೈರ್ಯವಾಗಿರು, ಎದ್ದಳ ಮೇಲೆ, ನೀನು ಯಾಕೆ ಹಂಗೆ ಮಾಡ್ಕೋತೀಯ, ನೀನು ಬದುಕ್ತೀಯ, ನೀನು ಛಲವಾಗಿರು, ಬದುಕಬಲ್ಲೆ ನೀನು ಕೋಟಿಗೆ ಬದುಕಬಲ್ಲೆ ನೀನು, ಎದ್ದೇಳು ಅಂತಲೇ ಹೇಳ್ತೀನಿ. ನಿನ್ನ ಥರ ಇಲ್ದಿರೋದೆಲ್ಲ ಮಾತಾಡಲ್ಲ ನಾನು, ಮಾನದ ಬಗ್ಗೆ ಧರ್ಮದ ಬಗ್ಗೆ ಎಲ್ಲ ಮಾತಾಡಲ್ಲ. ಲಾಸ್ಟ್ ವಾರ್ನಿಂಗ್ ನಿನಗೆ, ಇನ್ನೊಂದ್ಸಲ ಏನಾದರೂ ನಿನ್ಗೆ ಮೆಸೇಜ್ ಹಾಕಿದ್ರೆ ಗ್ರಾಚಾರಗಳು ಬಿಡಿಸ್ಬಿಡ್ತೀನಿ. ನನಗೂ ಬೇಜಾರು ಮಾತಾಡೋಕ್ಕೆ ಬರುತ್ತೆ, ಬಟ್ ಎಲ್ಲಿ ಹೇಗೆ ಮಾತಾಡಬೇಕು ಅಂತ ತಿಳ್ಕೊಂಡಿದ್ದೀನಿ ನಾನು. ನಿನ್ಗೆ ಅಷ್ಟೊಂದಾರಿ ಮಾತಾಡಲೇಬೇಕು ಅನ್ಸಿದ್ರೆ ಫೋನ್ ನಂಬರ್ ಕೊಟ್ಟಿರ್ತೀನಿ ನೋಡು, ಇಲ್ಲೂ ಹಾಕಿರ್ತೀನಿ ಫೋನ್ ನಂಬರ್ನ, ಫೋನ್ ಮಾಡು, ಮಾತಾಡು. ಇಲ್ಲ ಅಡ್ರೆಸ್ ಅಡ್ರೆಸ್ ತುಂಬ ಕಡೆ ಕೊಟ್ಟಿದ್ದೀನಿ, ಬಾ ನನ್ನ ಶಾಪಿಗೆ ಬಾ, ಹುಡಿಕೊಂಡು ಬಾ, ಮಾತಾಡೋಣ. ನಿನ್ಗೆ ಅಷ್ಟು ಆಗಲಿಲ್ಲ ತುಂಬ ಮಾತಾಡಲೇಬೇಕು ನನ್ನ ಹತ್ರ ಅಂದರೆ ಅಡ್ರೆಸ್ ಕೊಡು, ಖಂಡಿತ ಹುಡಿಕೊಬರ್ತೀನಿ, ತಲೆ ಕೆಡ್ಸ್ಕೊಬೇಡ. ನಿಮ್ಮ ಹತ್ರ ತುಂಬ ಜನ ನೋಡ್ಬಿಟ್ಟಿದ್ದೀವಿ ನಾವು. ಆ್ಯಟಿಟ್ಯೂಡ್ ಇದೆ ಕಣ್ರಿ, ಆ್ಯಟಿಟ್ಯೂಡ್ ಇದ್ರೇ ಬದುಕೋಕ್ಕಾಗೋದು. ತುಂಬ ಜನ ಹೇಳ್ತೀರಾ ಆ್ಯಟಿಟ್ಯೂಡ್ ನಂದಿನಿಗೆ ಅಂತ. ಎರಡು ದಿನ ಬಂದು ಹತ್ರದಲ್ಲಿ ಕಾಲ ಕಳೀರಿ, ಇಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ ಅವಾಗ ನಿಮಗೆ. ಆ್ಯಟಿಟ್ಯೂಡ್ ದೂರದಲ್ಲಿ ನೋಡೋದಕ್ಕೆ ನನಗೆ ಆ್ಯಟಿಟ್ಯೂಡ್ ಇದೆ ಅಂತಾರೆ, ಆ್ಯಟಿಟ್ಯೂಡ್ ಇಲ್ಲ ಅಂದರೆ ಯಾರೂ ಬದುಕೋದಕ್ಕಾಗಲ್ಲ, ಎಲ್ಲ ತುಳಿದು ಬಿಡ್ತಾರೆ ನಮ್ಮನ್ನ. ಆ್ಯಟಿಟ್ಯೂಡ್ ಇಟ್ಕೊಳ್ಳೇಬೇಕು, ಬಟ್ ಆ್ಯಟಿಟ್ಯೂಡ್ ಇಟ್ಕೋಬೇಕಂತ ತುಂಬ ಅತೀ ಮೀರಿ ನಿಂತರ ಮರ್ಯಾದೆ ಧರ್ಮ ಆ ಥರ ಎಲ್ಲ ಆ್ಯಟಿಟ್ಯೂಡ್ ಬೇಡ. ನನಗೆ ಒಳ್ಳೆ ಆ್ಯಟಿಟ್ಯೂಡ್ ಇದೆ, ನನಗೆ ಆ್ಯಟಿಟ್ಯೂಡ್ ಇರಲೇಬೇಕು ಅಂತ ಅಂದ್ಕೊಂಡಿದ್ದೀನಿ ಲೈಫಲ್ಲಿ. ಆ್ಯಟಿಟ್ಯೂಡ್ ತುಂಬ ಜನ ಹೇಳ್ತಾ ಇರ್ತಾರೆ, ಕೆಲವರು ನನ್ನನ್ನು ನೋಡದೇ ಇರೋರು, ತುಂಬ ದೂರದಿಂದ ನೋಡೋರು ನಿಮ್ಗೆ ಆ್ಯಟಿಟ್ಯೂಡ್ ಇದೆ ಅಂತ. ಮೊನ್ನೆ ಕೂಡ ಒಬ್ಬರು ಪಾಪ ಮೆಸೇಜ್ ಹಾಕಿದ್ರು, ಆ್ಯಟಿಟ್ಯೂಡ್ ಇದೆ ರೀ ನಿಮಗೆ ಅಂತ. ನಾನು ಅದ್ರ ಬಗ್ಗೆ ಮಾತಾಡಲಿಲ್ಲ, ನಾನು thank you ಅಂತ ಸುಮ್ಮನಾದೆ. ಅದಕ್ಕೆಲ್ಲ ನಾನು ಮಾತಾಡಲ್ಲ, ನಂಗೆ ಬೇಕಾಗಿಲ್ಲ. ಆ್ಯಟಿಟ್ಯೂಡ್ ಇದ್ರೇ ಮನ್ಸ ಒಂದು ಲೆವೆಲ್ಗೆ ಹೋಗಿ ಬದುಕೋಕ್ಕಾಗೋದು. ಆ್ಯಟಿಟ್ಯೂಡ್ ಇರಬೇಕು, ಆದರೆ ತೀರಾ ಅತಿ ಮೀರಿ ಇರಬಾರ್ದು. ನಿನ್ನ ಥರ ಮಾನದ ಬಗ್ಗೆ ಧರ್ಮದ ಬಗ್ಗೆ ಎಲ್ಲ ಮಾತಾಡೋಷ್ಟು ಆ್ಯಟಿಟ್ಯೂಡ್ ಇರಬಾರ್ದು. ಹೆಣ್ಮಕ್ಳಿಗೆ ಆ್ಯಟಿಟ್ಯೂಡ್ ಇದ್ರೇ ಒಂದು ಲೆವೆಲ್ಗೆ ಅವ್ರು ಹೋಗೋದು. ಅವ್ರಿಗೆ ಏನು ಹೇಳ್ತಾರೆ, ನಿಮ್ಮಂಥವ್ರಿಗೆಲ್ಲ ವರ್ಣನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಂತರ ಆ್ಯಟಿಟ್ಯೂಡ್ ಇದೆ, ನನ್ನ ಜೊತೆ ಎರಡು ದಿನ ಬದುಕು, ಆವಾಗ ಈ ಈ ಹೃದಯದಲ್ಲಿ ಏನಿದೆ ಅಂತ ನಿಂಗೆ ಖಂಡಿತ ಗೊತ್ತಾಗುತ್ತೆ. ಈ ಹೃದಯದ ಜೊತೆ ಬದುಕಬೇಕು ಅಂತ ನಿನಗೂ ಕೂಡ ಅನಿಸುತ್ತೆ. ನನ್ನ ಜೊತೆ ಎರಡು ದಿನ ಇದ್ದರೆ ನೀನು ಈ ಹೃದಯದ ಜೊತೆ ಸಾಯೋವರೆಗೂ ಇರಬೇಕು ಅಂತ ನಿನ್ಗೆ ಅನಿಸುತ್ತೆ. ಅರ್ಥ ಆಯ್ತಾ? ನಿಂತರ ವಿಷದಂಥ ಮನಸ್ಸಂತೂ ನನಗಿಲ್ಲ, ಇಟ್ಕೊಳ್ಳೋದಕ್ಕೂ ಹೋಗ್ಬಾರ್ದು. ದಯವಿಟ್ಟು ನಾನು ಇಷ್ಟ ಹೇಳೋದು, ತೀರಾ ಲ್ಯಾಗ್ ಮಾಡೋದಕ್ಕೆ ಹೋಗಲ್ಲ ಈ ವಿಡಿಯೋನ. ಯಾರು ಬೇಕಾದರೂ ಏನಾರು ಬೇಕಾದ್ರೂ ಅಂದ್ಕೊಳ್ಳಿ. ಸಾಕಷ್ಟು ಜನ ಹೆಣ್ಮಕ್ಳು ಫೋನ್ ಮಾಡ್ತಾರೆ ನನಗೆ. ನಾನು ಯೂಟ್ಯೂಬ್ ಮಾಡೋಕ್ಕೆ ಮುಂಚೆನೇ ನಿಮ್ಮ ಜೊತೆಗೆ ಏನು ಹೇಳಬೇಕು ಅಂದರೆ, ಯೂಟ್ಯೂಬ್ ಮಾಡೋದಕ್ಕಿಂತ ಮುಂಚೆನೇ ನಂಗೆ ಎಷ್ಟೋ ವಿಚಾರಗಳು ಗೊತ್ತೇ ಇರಲಿಲ್ಲ. ಎಷ್ಟು ಹೆಣ್ಮಕ್ಳು ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ನಂಗೆ ರಿಯಲಿ ಗೊತ್ತಿರಲಿಲ್ಲ ನನಗೆ. ಬಟ್ ಅವ್ರು ಫೋನ್ ಮಾಡಿ ಎಷ್ಟೋ ವಿಚಾರಗಳನ್ನ ಶೇರ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಓ ಹೆಣ್ಮಕ್ಳು ಈ ಥರ ಬಂಧನದಲ್ಲೂ ಇದ್ದಾರಾ, ಈ ರೀತಿ ಕಷ್ಟದಲ್ಲೂ ಇದ್ದಾರಾ ಅಂತ ಗೊತ್ತಾಗಿದ್ದು ನನಗೆ. ಒಬ್ರು ಹೇಳ್ತಾರೆ ಪಾಪ, ಮ್ಯಾಮ್ ನೀವು ಆರಿ ವರ್ಕ್ನ ಅಷ್ಟು ಬೇಗ ಕಲಿತು ಕ್ಲಾಸ್ ಶುರು ಮಾಡಿದ್ರಲ್ಲ ಅಂತ. ನಾನು ಕ್ಲಾಸ್ ಶುರು ಮಾಡಬೇಕು ಅಂತಂದಿದ್ರೆ ಹೆವೀ ದುಡ್ಡು ಇಡ್ಬೋದಿತ್ತು. ಯಾಕೆಂದರೆ ಅಷ್ಟು ಕಷ್ಟಪಟ್ಟು ವರ್ಕ್ನ ಮಾಡಿದ್ದೀನಿ. ನನ್ನ ಹತ್ರ ಸೇರ್ಕೊಂಡಂಥ ಒಂದು ಸ್ಟೂಡೆಂಟ್ ಏನಿದ್ದಾರೆ ಅವ್ರು ಬೇರೆ ಕಡೆ ಸೇರ್ಕೊಬಾರ್ದು ಎಲ್ಲರೂ. ನಾನು ಕೂಡ ಸ್ವತಃ ನೋಡಿದ್ದೀನಿ ಯಾರ್ಯಾರೆಲ್ಲ ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ. ಓಕೆನಾ? ಹತ್ತತ್ತು ಸಾವಿರ ತಗೊಳ್ಳೋರು ಇದ್ದಾರೆ ಇಲ್ಲಿ, ಅವ್ರಿಗೆಲ್ಲ ಹೇಳೋದಕ್ಕಾಗುತ್ತೆ ಹೋಗ್ಬಿಟ್ಟು ನಾನು ನಾಲ್ಕು ಸಾವಿರ ತಗೋತಾ ಇದ್ದೀನಿ, ಒಬ್ಬೊಬ್ರು ಒಂದು ಸಾವಿರ ತಗೋತಾರೆ, ಒಬ್ರು ಹತ್ತು ಸಾವಿರ ತಗೋತಾರೆ. ಹಂಗನ್ಬಿಟ್ಟು ಅವ್ರಿಗೆ ಹೋಗ್ಬಿಟ್ಟು ನೀನು ಹತ್ತು ಸಾವಿರ ಯಾಕೆ ತಗೋತಾ ಇದೆಯಾ, ಮೋಸ ಮಾಡ್ತಾ ಇದೆಯಾ, ನಿಂಗೆ ಧರ್ಮ ಇದೆಯಾ ಅಂತ ಅನ್ನೋದಕ್ಕಾಗುತ್ತಾ? ಅವ್ರವ್ರದ್ದು ರೀ, ಅವ್ರದ್ದು ಅವ್ರ ಇಷ್ಟ, ಅದು ತಗೋತಾರೆ. ನನ್ನ ನನ್ನ ಇಷ್ಟ, ನಾನು ನಾಲ್ಕು ಸಾವಿರ ತಗೋತಾ ಇದ್ದೀನಿ. ಕೆಲವ್ರು ಇಷ್ಟ, ಕೆಲವ್ರು ಒಂದು ಸಾವಿರ ತಗೋತಾರೆ. ಅಂದರೆ ಅವ್ರು ಏನು ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನೂ ಮಾಡಿರಲ್ಲ ಅಲ್ಲಿ, ಯಾವ ಬದನೆಕಾಯಿನೂ ಇರಲ್ಲ. ನಾನು ಕಣ್ಣಲ್ಲಿ ನೋಡಿದ್ದೀನಿ, ಒಂದು ಮೂವತ್ತರಿಂದ ನಲ್ವತ್ತು ಸ್ಟಿಚಸ್ ಹಾಕ್ಬಿಟ್ಟಿರ್ತಾರೆ, ಅದಕ್ಕೆ ಹತ್ತು ಸಾವಿರ ತಗೋತಾರೆ. ಅವ್ರಿಗೆ ಏನಾದ್ರು ಹೇಳೋದಕ್ಕಾಗುತ್ತಾ ನಾವು?
ಕಷ್ಟಪಟ್ಟು ಅರವತ್ತು ವಿಡಿಯೋ ಮಾಡಿದ್ದೀನಿ. ಪ್ರತಿಯೊಂದು ಪಿನ್ ಟು ಪಿನ್ ಬರೀ ಬರೀ ಸ್ಟಿಚಸ್ ಎಲ್ಲ ಹೇಳ್ಕೊಟ್ಟಿಲ್ಲ, ವರ್ಕಲ್ಲಿ ಹೇಳ್ಕೊಟ್ಟಿದ್ದೀನಿ, ಡಿಸೈನ್ ಇಮೇಜ್ ಕ್ರಿಯೇಟ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಯಾವುದೇ ಇಮೇಜ್ ಬಂದರೂ ಅವ್ರಿಗೆ ಕಷ್ಟ ಆಗಬಾರ್ದು ಅನ್ನೋ ರೀಸನ್ಗೆ. ನಿನ್ ಕೈಲಿ ತಾಕತ್ತಿದೆಯಾ ಅದನ್ನ ಮಾಡೋದಕ್ಕೆ? ಅರವತ್ತು ವಿಡಿಯೋ ಇದೆ, ನಿನ್ ಕೈಲಿ ತಾಕತ್ತಿದೆಯಾ? ಹಗಲು ರಾತ್ರಿ ಕಷ್ಟಪಟ್ಟು ಕಲಿತು ಅದನ್ನ ಮತ್ತೆ ನೆಕ್ಸ್ಟು ಆನ್ಲೈನ್ ಕ್ಲಾಸ್ ವಿಡಿಯೋ ಮಾಡೋದು ಅಂದ್ರೆ ಅಷ್ಟು ಈಸಿನೇ ಅಲ್ಲ ಅದು. ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಇವತ್ತು ಜಸ್ಟ್ ಜಸ್ಟ್ ನಾಲ್ಕು ಸಾವಿರಕ್ಕೆ ನಾನು ಕೊಡ್ತಾ ಇದ್ದೀನಿ ಅಂದರೆ ಆಫರ್ ಅಂತೆಲ್ಲ ಹೇಳ್ಬಿಟ್ಟು ಮೂರು ಸಾವಿರ ಕೊಡ್ತೀನಿ ಎಷ್ಟೋ ಸಲ. ಇದೇ ಯುಗಾದಿಲಿ ತುಂಬ ಜನ ಸೇರ್ಕೊಂಡ್ರು, ಜಸ್ಟ್ ಮೂರು ಸಾವಿರಕ್ಕೆ ಆಫರ್ ಬಿಟ್ಟಿದ್ದೆ ನಾನು. ಅದು ಮೂರು ಸಾವಿರ ಕೊಡುವಂಥದ್ದೆಲ್ಲ ಇಲ್ಲ, ನಾನು ಸ್ಟೂಡೆಂಟ್ ಹೇಳ್ತಾ ಇದ್ರೆ ಕೇಳಿಸ್ಕೊಳ್ಳಿ, ಅದು ಮೂರು ಸಾವಿರ ಏನೇನೂ ಅಲ್ಲ, ಅದು ನಾಲ್ಕು ಸಾವಿರ ಕೊಟ್ಟು ಸೇರ್ಕೊಂಡಿದ್ದಾರೆ ಪಾಪ ಅವರು, ಅದು ಏನೇನೂ ಅಲ್ಲ ಅಂತ ಅವರೇ ಹೇಳ್ತಾರೆ ಎಷ್ಟೋ ಸಲ. ಅಷ್ಟು ಕಂಪ್ಲೀಟಾಗಿ ಮಾಡ್ಕೊಂಡ್ಬಿಟ್ಟು, ಯಾಕಂದರೆ ಎಲ್ಲ ಕಡೆನೂ ನಾನು ಮಾಡಿದ್ದೀನಲ್ಲ ಆ ಥರ ಮಾಡಲ್ಲ. ಯಾಕಂದ್ರೆ ನಾನು ಆ ಥರ ಮಾಡಬಾರ್ದು, ಅವ್ರಿಗಿನ್ನ ಡಿಫ್ರೆಂಟಾಗಿ ಮಾಡಬೇಕು ಅಂತ ಯೋಚನೆ ಮಾಡಿ ಎಲ್ಲ ನೋಡಿ ವಿಚಾರಿಸಿನೇ ನಾನು ಡಿಫ್ರೆಂಟಾಗಿ ಮಾಡಿರೋದು ಒಂದು ಕ್ಲಾಸ್ನ. ಅದನ್ನ ನಿನಗೆ ಅರ್ಥ ಇದೆಯಾ? ಅದು ಕ್ಲಾಸ್ನ ಡಿಫ್ರೆಂಟಾಗಿ ಮಾಡೋದಲ್ದಿರ ಅವ್ರಿಗೆ ಆ ಒಂದು ಫಿನಿಶಿಂಗ್ ಬರೋ ತನಕ ನಾನು ಬಿಡೋದೇ ಇಲ್ಲ. ಗ್ರೂಪ್ ಏನೋ ಗ್ರೂಪ್ ಏನೋ ಗುಂಪಲ್ಲಿ ಗೋವಿಂದ ಅಂತಾರಲ್ಲ, ಆ ರೀತಿ ಗುಂಪಲ್ಲಿ ತಂದು ಬಿಸಾಕ್ಬಿಟ್ಟು ಗೋವಿಂದ ಮಾಡಿಬಿಡಲ್ಲ ನಾನು. ತುಂಬ ಕಷ್ಟ ಇದೆ ಒಂದು ಒಂದು ಏನೇ ಒಂದು ಬಿಸ್ನೆಸ್ ಆಗಲಿ ಒಂದು ವ್ಯವಹಾರ ಆಗಲಿ ಒಂದು ಲೆವೆಲಲ್ಲಿ ತಗೊಂಡೋಗೋದು ಭಾರಿ ಕಷ್ಟ ಇದೆ. ಮಾತಾಡ್ತಾನೆ ಇದ್ದರೆ ತುಂಬ ಮಾತು ಹೋಗ್ತಾನೆ ಇರುತ್ತೆ, ಬೇಡ ಇಲ್ಲಿಗೆ ಸ್ಟಾಪ್ ಮಾಡೋಣ, ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಬೈಬೇಕು ಅಂದರೆ ಸಾವಿರ ಬಗ್ಲ ಬರುತ್ತೆ. ನೀನು ನಮ್ಮ ಪ್ರಪಂಚದ ಮೇಲೆ ಇರೋರು ಯಾರಿಗೂ ಬೈಯೋದಿಕ್ಕೆ ಬರೋದೇ ಇಲ್ಲ ಅಂತ ಇಲ್ಲಿ ಏನೂ ಇಲ್ಲ, ಬೇಕಾದಷ್ಟು ಬಗ್ಲಗಳು ಬರುತ್ತೆ. ಬಟ್ ಎಲ್ಲಿದ್ದೀವಿ, ಎಲ್ಲಿರ್ತೀವಿ, ಯಾರಿದ್ದಾರೆ ಸುತ್ತ, ಅದೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೆನ್ಸ್, ನಾಗರಿಕವಾಗಿ ಬದುಕ್ತಾ ಇದೀವಿ ನಾವು, ನಾಗರಿಕ ಸಮಾಜದಲ್ಲಿ ನಾವು ಇದೀವಿ ಅಂತಂದರೆ ಕಲ್ತಿರ್ತೀವಿ ನಾವು ಬೇರೆ ಬೇರೆಯವರಿಂದ ಭಾಷೆಗಳನ್ನ, ಪ್ರತಿಯೊಂದು ಭಾಷೆ ನಾವು ಕಲ್ತಿರ್ತೀವಿ, ಎಲ್ಲ ರೀತಿ ಭಾಷೆಗಳು ಬರುತ್ತೆ ನಮಗೆ. ಹಂಗಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಮಾತಾಡೋದಕ್ಕಾಗಲ್ಲ. ಒಂದು ನಾಗರಿಕ ಸಮಾಜದಲ್ಲಿ ನಾವು ಬದುಕ್ತಾ ಇರ್ತೀವಿ, ಇದು ಸೋಷಿಯಲ್ ಮೀಡಿಯಾ ಅಂತ ಹೇಗೆ ಹೇಳ್ತಾರೆ, ಅಲ್ಲಿ ಬಂದು ಹೇಗಂದ್ರೆ ಹಂಗೆ ಮಾತಾಡೋದಕ್ಕಾಗಲ್ಲ, ಓಕೆನಾ? ಅದು ನಿಮ್ಮ ಸೆನ್ಸಲ್ಲಿ ಇರಲಿ, ನಿಮಗೂ ಅದು ಅರ್ಥ ಆಗಲಿ. ನೀವು ಪದ ಬಳಕೆ ಮಾಡಬೇಕಾದ್ರೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಆಗಲಿ, ಎಲ್ಲೇ ಆಗಲಿ, ಒಂದು ಫೋನಲ್ಲಾಗಲಿ, ಅಥವಾ ಒಂದು ಸೋಷಿಯಲ್ ಮೀಡಿಯಾದಾಗಲಿ, ಒಂದು ಸಮಾಜದಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ಮಾತಾಡಬೇಕಾದ್ರೂ ನಾಲ್ಗೆ ಮೇಲೆ ನಿಮಗೆ ಇಡ್ತಾ ಇರಬೇಕು, ಯಾವ ಮಾತನ್ನ ಆಡ್ತಾ ಇದ್ದೀನಿ, ಯಾವ ಮಾತನ್ನ ಬಿಡ್ತಾ ಇದ್ದೀನಿ ಅಂತ. ಓಕೆ, ಯಾರಿಗಾದರೂ ಅಷ್ಟೇ ನಾನು ಹೇಳೋದು, ದಯವಿಟ್ಟು ಒಂದು ಸೆನ್ಸ್ ಇಟ್ಕೊಂಡು ಮಾತಾಡಿ. ಯಾರೋ ಒಬ್ಬರು ಬಂದು ಪದೇ ಅದು ಮೆಟೀರಿಯಲ್ಸ್ ಹಾಕಿದ್ಮೇಲೆ ಅಂತೂ ಹೆವಿ ಆಗ್ಬಿಟ್ಟಿದೆ, ಬೆಸ್ಟ್ ಆಗ್ಬಿಟ್ಟಿದ್ದಾರೆ ಒಂದಷ್ಟು ಜನ. ಓ ಹಂಗೆ ಮಾಡ್ತೀಯ, ಹಿಂಗೆ ಹಂಗೆ ಹಿಂಗೆ ಹಿಂಗೆ ತೋರ್ಸಪ್ಪ, ಅದು ಯಾರು ಕಡಿಮೆ ಕೊಡ್ತಾರೋ ನೋಡೋಣ. ನೀವು ಹೇಳ್ತಾರೋ ರೇಟ್ ಹೇಗಿದೆ ಅಂದರೆ ಅಲ್ಲಿ ಅವ್ನು ಕೂಡ ಕಡಿಮೆ ಕೊಡಲ್ಲ ಆ ರೇಟ್ಗೆ. ಈ ಮೆಸೇಜ್ನ ನಾನು ಅವ್ರು ತೋರಿಸ್ಬೇಕು ಅನ್ಕೊಂಡಿದ್ದೀನಿ, ಬಿಡಲ್ಲ, ತೋರಿಸಿ ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ. ನಾನು ನಮ್ಮ ಸರ್ಗೆ ಹೋಗಿ ತೋರಿಸ್ತೀನಿ, ಸರ್ ನೋಡಿ ಸರ್ ಇಷ್ಟು ಕಡಿಮೆ ಕೊಡ್ತಾರೆ ಅಂತ ಪಾಪ ಹೇಳ್ತಾ ಇದ್ರು ಅವರು. ನೀವು ಯಾಕೆ ಸರ್ ಕಡಿಮೆ ಕೊಡಲ್ಲ, ಅವರೆಲ್ಲ ಕೊಡ್ತಾ ಇದ್ದಾರಂತೆ, ಕೊಡಿ ಸರ್ ನೀವು ಅಂತ ಕೇಳ್ತೀನಿ ನೋಡೋಣ. ಆದರೆ ಆ ವಿಡಿಯೋನು ಮಾಡ್ಬಿಡ್ತೀನಿ ನಾನು ಅದನ್ನ. ಎಂಥ ಕರ್ಮನ ಗುರು ಇದು. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಯಾರಿಗೂ ಶೇರ್ ಮಾಡಬೇಡಿ, ಎಲ್ಲ ನನ್ನ ಬೈಕೋತಾರೆ. ಆನ್ಲೈನ್ ಕ್ಲಾಸ್ ಇದೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದು ಆನ್ಲೈನ್ ಕ್ಲಾಸ್ಗಳಿಗೆ ಸೇರ್ಕೊಳ್ಳಿ. ಹಾಗೆ ಮೆಟೀರಿಯಲ್ಸ್ ಪ್ರತಿಯೊಂದು ಮಷಿನ್ ಎಂಬ್ರಾಯ್ಡ್ರಿಗೆ, ಆರಿ ವರ್ಕ್ಗೆ, ಟೈಲರಿಂಗ್ ಸಂಬಂಧಪಟ್ಟಂತಹ ಪ್ರತಿಯೊಂದು ಮೆಟೀರಿಯಲ್ಸ್ ಇದೆ. ಯಾರಿಗೆಲ್ಲ ಬೇಕು ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Okay guys, love you, take care, bye bye.